ಟ್ಯಾಂಕ್ ಮುಖಾಂತರ ಹಾಕಿವ್ರಿ, ಹೌಸ್ ಕಟ್ಸೀನಿ ಬರ್ರಿ. ಅಲ್ಲಿ ಮಾವಿನ ಗಿಡದ ಒಂದು ವರ್ಷಕ್ಕೆ ಏನಿಲ್ಲ ಒಂದು 8 ಲಕ್ಷ ತನಕ ಇದು ಆದಾಯ ಬರ್ತೈತ್ರಿ.
ಹಾಂ ಹಾಂ.
ಇವೇ ನಾಯಿಗಳನ್ನ ಇವು ಒಂದು 16 ಅದಾವ್ರಿ, ಹೊರಗಡೆ ಹೋಗ್ಯಾವ್ರಿ ಅಲ್ಲಿ ಅಲ್ಲಿ.
ಹಾಂ ಹಾಂ ಹಾಂ.
ಇವು ಎಲ್ಲ ಅದಾವ್ರಿ ನಾಯಿ ನಮ್ಮವೆಲ್ಲ, ಭಾಳ ನಾಯಿ.
ಹ್ಞೂ ಹ್ಞೂ.
ಬರ್ರಿ ಒಳಗೆ ಹೋಗ್ರಿ. ಮಾವಿನ ಗಿಡ.
ಮಾವಿನ ಗಿಡ ಎಷ್ಟಿದಾವಣ್ಣ?
ಮಾವಿನ ಗಿಡ 4 ಎಕರೆ ರೀ ನಮ್ದಿರೋದು ಟೋಟಲ್.
4 ಎಕರೆ ಅಣ್ಣ?
4 ಎಕರೆ ರೀ.
ಹಾಂ ಹಾಂ ಹಾಂ.
525 ಸಸಿ ಕುಂತ್ಕೊಂಡವ್ರಿ.
525 ಕೂತ್ಕೋಣ 4 ಎಕರೆಗೆ.
525 ಕುಂತ್ಕೊಂಡವ್ರಿ. ಇವೆಲ್ಲ ಹೌದ್ರಿ.
ಹಾಂ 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 ಹಾಂ.
ಇದು ಮಲ್ಲಿಕ ರೀ, ಇದು ಮಲ್ಲಿಕ ರೀ, ಇದು ಮಲ್ಲಿಕಾ.
ಮಲ್ಲಿಕಾನ ಅಣ್ಣ ಇದು? ಹಾಂ ಹಾಂ ಹಾಂ.
ಇದು ಅವರೇಜ್ ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು 100 ಮಾತ್ರ ಇಲ್ಲೇ ಐತ್ರಿ ಹಣ್ಣು.
ಹ್ಞೂ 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 ಹ್ಞೂ.
ಟೋಟಲ್ ಇಲ್ಲೇ ನಾವೇ ವರ್ಷಲ್ ರೇಟ್ ಕೊಡೋದ್ರಿ.
ಇಲ್ಲೇ ಅಣ್ಣ. ಹ್ಞೂ ಹ್ಞೂ. ಹೋಲ್ಸೇಲ್ ರೇಟೇ ಇಲ್ಲೇ ಕೊಡ್ತೀರಣ್ಣ?
ವರ್ಷ ಕೊಡೋದು ನಾವು 100 ರೂಪಾಯಿ 1 ಕೆಜಿ ಹಣ್ಣು.
ಹಾಂ ಹಾಂ ಹಾಂ.
ನ್ಯಾಚುರಲ್ ಗೋಡಂಬಿ ಐತ್ರಿ ಅದು ಹಣ್ಣು ಮಾಡೋ ಸತಿಗೆ ನಮ್ದು ನಮ್ಮ ಗೋಡಂಬಿ ಐತ್ರಿ.
ಹಾಂ ಹಾಂ ಹಾಂ. ನಿಮ್ಮದೇ ಗೋಡಂಬಿ ಐತೆ ಅಣ್ಣ? ಹಾಂ ಹಾಂ.
ನೆಲದಲ್ಲಿ ಕೆಮಿಕಲ್ ಏನಲ್ರಿ.
ಏನಿಲ್ಲ.
ಹೊಸಪೇಟೆ ಎಲ್ಲರೂ ಬಂದು ಅಬಕಾರಿ ಇಲಾಖೆಯವರು ಎಲ್ಲರೂ ಬಂದು ಇಲ್ಲೇ ಒಯ್ಯೋದ್ರಿ ನಮಗೆ.
ಹ್ಞೂ ಹ್ಞೂ ಹ್ಞೂ. ಹಂಗೆ ನೆಕ್ಸ್ಟ್ ಟೈಮ್ ಈಗ ಹಣ್ಣು ಬಂದಾಗ ಇನ್ನೊಂದ್ಸಲ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಅಣ್ಣ.
ಹಾಂ ಮಾಡೋಣ್ರಿ. ಇಲ್ಲಿ ಬರ್ರಿ, ಇಲ್ಲಿ ಹಲಸಿನ ಹಣ್ಣು ಸತಿಗೆ ಐತ್ರಿ.
ಹಾಂ ಅಣ್ಣ. ಹಲಸಿನ ಹಣ್ಣು ಐತೆ ಅಣ್ಣ?
ಹಲಸಿನ ಹಣ್ಣು ಐತ್ರಿ.
ಹಾಂ ಹಾಂ ಹಾಂ.
ಹಲಸಿನ ಹಣ್ಣು ಎರಡು ಹಚ್ಚಿದೀನಿ ರೀ.
ಹಾಂ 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 ಹಾಂ.
ಒಂದು ಬಿಟ್ಟತ್ರಿ, ಒಂದು ಬಿಟ್ಟಲ್ರಿ. ಅದರಲ್ಲಿ
ಈಗ ಮತ್ತೇನೇನು ಇದೆ ಅಣ್ಣ ತೋಟದಾಗ, ನಿಮ್ಮ ತೋಟದಾಗ ಈಗ?
ತೋಟದಲ್ಲಿ ನಮ್ಮವು ನೋಡ್ರಿ ಸಿಲ್ವರ್ ಗಿಡ ಹಚ್ಚಿದ್ದೀನಿ ರೀ.
ಹಾಂ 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 ಹಾಂ.
ಸಿಲ್ವರ್ ಗಿಡ ಇಲ್ಲೇ ಇದೆ ನೋಡ್ರಿ ಇಲ್ಲಿ. ಆ ಲೈನ್ ತೋರಿಸ್ತೀನಿ ಬರ್ರಿ.
ಸಿಲ್ವರ್, ಆ ಲೈನ್ ಪೂರ್ತಿ ಸಿಲ್ವರ್.
ಆ ಕಡೆ ಹೋಗ್ಬಿಡಮ್ ಬರ್ರಿ. ಆ ಕಡೆ ಸಿಲ್ವರ್ ಗಿಡ ಚೆನ್ನಾಗಿ ಬರ್ತೈತ್ರಿ.
ಹ್ಞೂ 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 ಹ್ಞೂ
ಹೊಸ ತೆಗ್ಸಿದ್ದೀನಿ ರೀ ಮೊನ್ನೆ, ಯಾಕಂದ್ರೆ ತೆಂಗಿನ ಮರ ಭಾಳ ಇದಾತ್ರಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಹೊಸ ಒಂದು ಸೈಡ್ ಎಲ್ಲ ಇವ್ರು ರೀ ಅರಣ್ಯ ಇಲಾಖೆಯವರು ಅವರೆಲ್ಲರೂ ಕೊಟ್ಟಾರ ಗಿಡಗಳು ನಮಗೆ.
ಹಾಂ ಹಾಂ ಹಾಂ. ಅರಣ್ಯ ಇಲಾಖೆ ಸಹಿತ ಗಿಡಗಳು ಕೊಟ್ಟಾರಣ್ಣ?
ಹಾಂ, ಎಲ್ಲ ಗಿಡಗಳು ಕೊಟ್ಟಾರ ಅವರು.
ಹಾಂ ಹಾಂ ಹಾಂ.
ಹಲಸಿನ ಹೊಸ ಕೊಟ್ಟಾರ, ಹೊಸ ತರ್ಸೀವಿ ರೀ.
ಹ್ಞೂ ಹ್ಞೂ.
ಇದು
ಈ ಥರ ಕೃಷಿ ಮಾಡ್ಬೇಕಂದ್ರೆ ಯಾಕೆ ಇಂಟ್ರೆಸ್ಟ್ ಬಂದ್ರಣ್ಣ ನಿಮಗೆ?
ನಾವು ಈಗ ನೋಡ್ರಿ, ನಾವು ಬೇಸಾಯ ಮಳೆಯಲ್ಲಿ ನಂಬ್ಕೊಂಡು ಮಾಡೋಕ್ಕಾಗಲ್ಲಲ್ರ, ಎಲ್ಲ ಲಾಸ್ ರೀ.
ಹಾಂ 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 ಹಾಂ.
ನೋಡ್ರಿ ಇಲ್ಲಿ ಹಲಸಿನ ಹಣ್ಣು ಇದು ಎಷ್ಟು ಬಿಟ್ಟದ ನೋಡ್ರಿ ಹಲಸು ಇದೆಲ್ಲ.
ಹ್ಞೂ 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 ಹ್ಞೂ. ಹಾಂ ಹಾಂ.
ಎಷ್ಟು 4 ವರ್ಷ ಆತ್ರಿ ಇದು ಹಚ್ಚಿ, 4 ವರ್ಷ ಆತ್ರಿ ಇದು ಬದ್ದು.
4 ವರ್ಷ ಆಯ್ತಣ್ಣ ಇದು? ಹಾಂ ಹಾಂ.
ಈಗ ಎರಡನೇ ರೀ ಇದು, ಎರಡನೇ ಸಲ
ಎರಡನೇದಣ್ಣ? ಓ, ಹಲ್ಸೆ ಸಹಿತ ನೀವೇ ಕೊಟ್ಬಿಡ್ತೀರಿ ಇಲ್ಲಿ ಮನೆಗೆ?
ಇಲ್ಲೇ ಮನೆ ಯೂಸಿಗೆ ಈ ಬಂದರಿಗೆ ಪಂದರಿಗೆ ಇಲ್ಲೇ ನಡೀತೈತ್ರಿ ಈಗ.
ಹ್ಞೂ ಹ್ಞೂ.
ಯಾಕಂದ್ರೆ ಇರೋದೇ 2 ಗಿಡ ರೀ, ಜಾಸ್ತಿ ಹಚ್ಚಿಲ್ಲ ನಾವು.
ಹಾಂ ಹಾಂ.
2 ಗಿಡದಲ್ಲಿ ಇಷ್ಟೇ ಬಿಟ್ಟವ್ರಿ ಇವೆಲ್ಲ.
ಹ್ಞೂ ಹ್ಞೂ.
ಹೌದ್ರಿ, ಇಲ್ಲಿ ಮ್ಯಾಲೆ ಬಿಟ್ಟವ್ರಿ ಇವೆಲ್ಲ.
ಹಾಂ ಹಾಂ ಹಾಂ.
ತುದಿಗೆನ ಇರಲ್ರಿ ಇದು, ಏನಿದ್ರು ಈ ಬಡ್ಡಿ ಇಷ್ಟರೊಳಗೆ ರೀ ಕಾಯಿ.
ಹಾಂ. ಬಡ್ಡಿ ವೈಸ್ ಇರುತ್ತೆ ಅಷ್ಟೇ. ಹ್ಞೂ ಹ್ಞೂ.
ಒಂದಂದ್ರೆ 4 5 ಕಿತ್ತವ್ರಿ ನೋಡ್ರಿ ಇಲ್ಲಿ ಅದಾವ.
ಹಾಂ ಹಾಂ ಹಾಂ. ಅದೇ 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 ಅಣ್ಣ.
ಅದೇನು ಇದೇನು ಇರಲ್ಲ ನಮಗೆ ಇವೆಲ್ಲ.
ಹಾಂ ಹಾಂ ಹಾಂ.
ಹೌದ್ರಿ ಇದು ಹಲಸು.
ಹ್ಞೂ. ಯಾವ ಹಲ್ಸು ಅಣ್ಣ ಇದು?
ಅದು ತಳಿ ಕೇಳಿಲ್ರಿ ಅವ್ರು, ಇಲ್ಲೇ ಹೊರಗಡೆ ಬಂದಿದ್ರಲ್ಲ ಮಾರಕ, ಅವರೇ ಕೊಟ್ಟಿದ್ರಿ ಇವನ್ನ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
250 ರೂಪಾಯಿಗೆ ಒಂದು ಸಸಿ ರೀ ಇವು.
ಹಾಂ ಹಾಂ ಹಾಂ.
500 ರೂಪಾಯಿ ಕೊಟ್ಟು ಎರಡು ತಗೊಂಡೇನಿ ರೀ. ಇವತ್ತು ಇದಕ್ಕಿಂತ ದೊಡ್ಡದೈತ್ರಿ ಅದು, ಒಂದು ಕಾಯಿ ಬಿಟ್ಟಲ್ಲ ಇವತ್ತಿಗೆ ಅದು.
ಹ್ಞೂ ಹ್ಞೂ ಹ್ಞೂ.
ಇದು ಒಂದು ಸಕ್ಸಸ್ ಆಗಿರೋದು ಅದು.
<laughs>
ಅದರಲ್ಲಿ ನೋಡ್ರಿ ನಾವು ಮಾವಿನ ಗಿಡದಲ್ಲೇ ಒಂದು 4 ಡ್ರ್ಯಾಗನ್ ಫ್ರೂಟ್ ಹಾಕೀನಿ ರೀ.
4 ಡ್ರ್ಯಾಗನ್ ಫ್ರೂಟ್ಸ್ ಹಾಕ್ಯಣ ಅಂದ್ರೆ ಮನೆಯವ್ರಿಗೋಸ್ಕರ ಇರಲಿ ಅಂತ ಹಾಕಿರಾ?
ಹಾಂ, ಎರಡು ಮನೆ ತಿನ್ನಕ್ಕಿರ್ತಾವು.
ಹಾಂ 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 ಹಾಂ.
ಒಂದು ಇದು ಒಂದು ವರ್ಷ ಮೇಲೆ ಆಗೈತೆ ನೋಡ್ರಿ ಅದು ಹಚ್ಚಿ.
ಹಾಂ ಹಾಂ ಹಾಂ. ಹಾಂ.
ಇದು 12 ತಿಂಗಳು ಆಗೈತೆ ರೀ ಹಚ್ಚಿ, ಒಂದು ವರ್ಷ ಮೇಲೆ ಒಟ್ಟಿಗೆ ರೀ.
12 ತಿಂಗಳು, ಒಂದು ವರ್ಷ. ಹ್ಞೂ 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 ಹ್ಞೂ.
ಇದೆಲ್ಲ ಕಂಬಕ್ಕೆ ಹಾಕಿದ್ದೇನೆ ರೀ. ಒಂದು ಹಣ್ಣು ಬಿಟ್ಟತ್ರಿ ಅಷ್ಟೇ ಈ ಪಟ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಮುಂದಕ್ಕೆ ಸ್ಟಾರ್ಟ್ ಆಕತ್ರಿ ಅದು.
ಇದ್ರ ಜೊತೆ ಮತ್ತೆ ಏನಾರು ಮಾಡ್ಬೇಕಂತ ಇದ್ದೀರಣ್ಣ?
ಇದ್ರ ಜೊತೆಗೆ ಬೇರೆ ನೋಡ್ಬೇಕು ರೀ ಈಗ.
ಹಾಂ ಹಾಂ ಹಾಂ.
ಅವನ್ನೆಲ್ಲ ಸ್ವಲ್ಪ ಹೊಲದಲ್ಲಿ ಮೊನ್ನೆ ಬಂದದ್ರಿ ಚಿಕ್ಕಿ ಅವನ್ನ ಬೆಳೆ ಅಂತಂದು.
ಹ್ಞೂ ಹ್ಞೂ.
ಸದ್ಯ ನಮ್ಮವು ನೀರು ದೊಡ್ಡ ನೀರಲ್ಲ ರೀ. ನಾಳೆ ಇಲ್ಲಿ ಲಿಫ್ಟಿಗೇಷನ್ ಆತಂದ್ರೆ ಅವಾಗ ಏನಾರ ಇನ್ನೂ ವರ್ಕ್ ಐತ್ರಿ ಅದನ್ನು ಮುಂದಕ್ಕೆ ಆಕತ್ರಿ ಅದು.
ಹಾಂ, ಈಗೆಲ್ಲ ಸ್ಟಾರ್ಟ್ ಆಗ್ಯದ ವರ್ಕ್. ಹ್ಞೂ ಹ್ಞೂ. ಅಂದ್ರೆ ಮುಂದೆ ವರ್ಷಕ್ಕೆ ಆಗತ್ತೆ, ಈ ವರ್ಷ ಏನಾಗಲ್ಲ ಅದು.
ಮುಂದಿನ ವರ್ಷಕ್ಕೆ ಆಕತಿ, ಈ ವರ್ಷಕ್ಕೆ ಆಗಲ್ಲ ರೀ.
ಹ್ಞೂ
ಅದಾತಂದ್ರೆ ನಾವು ಏನಾರ ಏಲಕ್ಕಿ ಅವು ಇವು ಮಾಡ್ಕೊಳಕ್ಕೆ ಇದು ಇರ್ತೈತಿ ನೆರಳಾಗ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇದಕ್ಕೆ ಇಷ್ಟೇ ನೀರು ಇರಬೇಕು, ಹಂಗೆ ಇರ್ಬೇಕಂತ ಏನಿಲ್ಲ, ನಮ್ಮ ಧೈರ್ಯ.
ಇಷ್ಟು ಏನಿಲ್ಲ ರೀ, ಧೈರ್ಯದ ಮೇಲೆ ರೀ ಇದು ನಮಗೆ.
ಹಾಂ, ಈಗ ನೀನು 2 ಎಕರೆಗೆ ನೀನು ಇಷ್ಟೆಲ್ಲ 4 ಅಲ್ಲ ಸಾರಿ, ಇದು 2 ಇಂಚ್ ನೀರಾಗೆ 4 ಎಕರೆ ಹೊಲ ಮೇಂಟೈನ್ ಮಾಡಕತ್ತೀಯ.
4 ಎಕರೆ ಮಾವಿನ ತೋಟ. ಹ್ಞೂ, ಬೇಕಾದ್ರೆ ನೀರು ತೋರಿಸ್ತಾ ಇದ್ದೇನೆ ರೀ ನಾವು. ಮತ್ತೆ ನೀರು ಸರಿ ಅದ ಎಷ್ಟೈತೆ ಅನ್ನೋದು ನಮ್ದು.
ಹಾಂ ಹಾಂ ಹಾಂ.
4 ಎಕರೆಗೆ ರೀ ಅವು ನೀರು.
ಹ್ಞೂ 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 ಹ್ಞೂ.
ಈಗ ಅಲ್ಲೇ ಒಂದು ಐತ್ರಿ ಮೋಟ್ರ್ ಚಾಲು ಮಾಡಿ.
ಇಷ್ಟು ಧೈರ್ಯ ಹೆಂಗೆ ಬಂತಣ್ಣ ನಿನ್ಗೆ ಇದನ್ನೇ ಮಾಡ್ಬೇಕಂತ, ಈ ಥರ ನಾನು ಮಾಡೇ ಮಾಡ್ತೀನಿ ಅನ್ನೋದು?
ಅಣ್ಣ, ನೀವು ಅಲ್ಲೇ ಹೌಸ್ ತೋರಿಸ್ತೀನಿ ರೀ ಫಸ್ಟಿಗೆ.
ಹ್ಞೂ.
ಕೃಷಿ ಇಲಾಖೆಯವ್ರು ಅಲ್ಲಿ ಭೋಜನಿಕ್ ಸರ್ ಅವರೆಲ್ಲ ನಾಗರಾಜ್ ಸರ್ ಅಂತಂದು ಅದಾರ ರೀ.
ಹಾಂ ಹಾಂ ಹಾಂ.
ಅವರು ಫಸ್ಟಿಗೆ ಕೊಟ್ಟಿದ್ರು ನಮಗೆ ಸಸಿಗಳು.
ಹಾಂ.
1 ಎಕರೆ ಹಚ್ಚಿದ್ದೆ 120 ಸಸಿ ಮಾವಿನ ಗಿಡ.
ಯಾವಣ್ಣ? ಮಾವಿನ ಗಿಡ.
ಹಾಂ, ಮಾವಿನ ಗಿಡ ರೀ.
ಹಾಂ ಹಾಂ ಹಾಂ.
ಅದು ನಮ್ಮಲ್ಲಿ ಎಲ್ಲರೂ ಅಂದ್ರೆ ಏ ಇವರು ರೊಕ್ಕಕ್ಕಾಗಿ ಅಂತಂದು
ಹಾಂ ಹಾಂ.
ತೋರಿಸಿದ್ವಿ ನಾವು ಬೆಳೆಸಿ.
ಹ್ಞೂ.
ಟ್ಯಾಂಕ್ ಮುಖಾಂತರ ಹಾಕಿವ್ರಿ, ಹೌಸ್ ಕಟ್ಸೀನಿ ಬರ್ರಿ ಅಲ್ಲಿ.
ಹೌದು, ಕಟ್ಸಿರಣ್ಣ ಸ್ಟಾರ್ಟಿಂಗು?
ಹೌಸ್ ಹಾಂ, ಟ್ಯಾಂಕರ್ ಬೋರ್ ಇಲ್ರಿ.
ಅಂದ್ರೆ ಸ್ಟಾರ್ಟಿಂಗ್ ನಿಮ್ಮ ಬೋರ್ ಇದ್ದಿಲ್ಲ? ಹಾಂ ಹಾಂ ಹಾಂ.
ಆ ಟ್ಯಾಂಕ್ ಮುಖಾಂತರ ನೀರು ಲಿಫ್ಟ್ ಮಾಡ್ಕೊಂಡು.
ಹ್ಞೂ.
ಇದು ಕೇಸ ಮಲ್ಲಿಗೆ ಬೇನಿ ಸರ್ ಇದು.
ಬೇನಿಸ ಇದು?
ಅವು ಒಂದು 200 ಚಿಲ್ಲರೆ ಅದಾವೆ ರೀ.
ಬೇನಿಸ್ 200 ಅದಾವ?
ಹಾಂ, 200 ಮೇಲೆ ಅದಾವೆ ರೀ.
ಹಾಂ ಹಾಂ ಹಾಂ.
ಇವು ಕೇಸರ್ ಅಂತಂದೇಳಿ.
ಹ್ಞೂ ಹ್ಞೂ. ಕೇಸರ್ ಇದು.
ಕೇಸರ್ ಒಳ್ಳೆ ಇದು ಚೆನ್ನಾಗಿರ್ತೈತೆ ರೀ ತಿನ್ನಾಕ.
ಹ್ಞೂ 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 ಹ್ಞೂ.
ನೀರ್ಲಹಣ್ಣು ಅದಾವೆ ರೀ.
ನೀರ್ಲಹಣ್ಣು ಐತಣ್ಣ?
ಹಾಂ, ನೀರ್ಲಹಣ್ಣು ಅದಾವೆ.
ಓವರಾಲ್ ಏನನ್ನ ಹಾಕ್ಯಣ ಈ ತೋಟದಾಗ ನೀನು?
ಇವು ಅದಾವೆ ರೀ, ನಿಂಬು, ನೇರ್ಲು, ಸೀತಾಫಲ.
ಹಾಂ ಹಾಂ. ನಿಂಬೆ ಎಷ್ಟಿದಾವಣ್ಣ?
ಸೀತಾಫಲ ಸತಿ ಐತ್ರಿ.
ಹಾಂ ಹಾಂ ಹಾಂ. ಅಂದರೆ ನೀನು ತೋಟಕ್ಕೆ ಬಂದ್ಬಿಟ್ರೆ ಇಂಥದ್ದು ಬೇಕು ಅಂದ್ರೆ ಅದು ತಗೊಂಡು ಹೋಗ್ಬೋದು.
ನಮಗೆ ಒಂದು ಒಂದು ವರ್ಷಕ್ಕೆ ಏನು ಹಣ್ಣು ಬರ್ತಾವ್ರಿ, ಒಂದು ವರ್ಷಕ್ಕೆ ಹಣ್ಣೆಲ್ಲ ಸಿಗ್ಬೇಕ್ರಿ ಮನುಷ್ಯರಿಗೆ.
ಹಾಂ ಹಾಂ. ಹ್ಞೂ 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 ಹ್ಞೂ.
ನಿಂಬು ರೀ,
ಹಾಂ ಹಾಂ. ನಿಮ್ಗೆ ಎಷ್ಟು ಗಿಡ ಇದಾವಣ್ಣ?
ನಿಂಬೊಂದು 60 ಗಿಡ ಅದಾವ ನೋಡ್ರಿ ಈಗ.
ನಿಮ್ಗೊಂದು 60 ಇದಾವ?
ಹಾಂ, 60 ಅದಾವ ರೀ.
ಹಾಂ ಹಾಂ ಹಾಂ.
ಇವೆಲ್ಲ ಹೌದು ರೀ ನಿಂಬೆ.
ಅವೆಲ್ಲ ನಿಂಬು.
ನಿಂಬು ರೀ.
ಹ್ಞೂ ಹ್ಞೂ. ಏನು ಡೈಲಿ ಕೊಡ್ತೀರಾ ಅಥವಾ ಯಾರೋ ಬಂದು?
ಸಾಲು ಹಾಂ, ಇಲ್ಲೇ ನಾವು ಕೊಡ್ತೀವಿ ರೀ ಅವ್ರಿಗೆ ಬಂದ್ರೆ.
ಹಾಂ ಹಾಂ ಹಾಂ.
ನಮಗೆ ಯೂಸಿಗೆ ಹಾಕವ್ರಿ, ಮನೆ ಯೂಸಿಗೆ ಹಾಕತ್ರಿ ನೋಡ್ರಿ ಇವೆಲ್ಲ ಹೌದ್ರಿ.
ಮನೆ ಯೂಸಿಗೆ ಆಗ್ತವೆ ಬೇರೆಯವ್ರಿಗೂ. ಹ್ಞೂ ಹ್ಞೂ. ಹಾಂ. ಓ, ಕಾಯಿ ಚೆನ್ನಾಗೈತಲ್ಲ ಅಣ್ಣ ಇದು?
ಕಾಯಿ ಚೆನ್ನಾಗೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಬ್ಯಾಸಿಗೆ ಡ್ರೈ ಅವ್ರಿ, ನೀರಿಲ್ಲ ಅಷ್ಟು.
ಹಾಂ.
ಈಗ ಡ್ರಿಪ್ ಎಳಿಬೇಕ್ರಿ ಇವಕ್ಕೆಲ್ಲ.
ಹ್ಞೂ ಹ್ಞೂ ಹ್ಞೂ. ಬೇಸಿಗೆ ನೀರೇನು ಇರಲ್ಲ ಅಣ್ಣ?
ಈಗ ಅಲ್ಲಿ ಬ್ಯಾಸಿಗೆ ಬರ್ತೈತೆ ಬ್ಯಾಸಿಗೆ.
ಈಗ ಇದಕ್ಕೆ ನೀರಿಂಗೆಲ್ಲ ಡ್ರಿಪ್ ಇಂದಣ್ಣ?
ಹಾಂ, ಎಲ್ಲ ಡ್ರಿಪ್ ರೀ. ಇಲ್ಲ ಬರ್ರಿ ಡ್ರಿಪ್ಸ್.
ಹಾಂ ಹಾಂ ಹಾಂ. ಇದಕ್ಕೆ ಮಾತ್ರ ನೀವು ಡ್ರಿಪ್ ಹಾಕಿಲ್ಲ?
ಈಗ ಹಾಕ್ತೀವಿ ರೀ ಎಲ್ಲ ಭಾಳ ಒಣ ಮಾಡ್ಕೊಂಡ್ರೆ ಡ್ರಿಪ್ ಹಾಕ್ತೀವಿ ರೀ.
ಹ್ಞೂ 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 ಹ್ಞೂ.
ಇಲ್ಲಿ ಅದ ನೋಡ್ರಿ ಡ್ರಿಪ್ ಇಲ್ಲಿ ಮಾವಿನ ಗಿಡದಾಗ ಇಲ್ಲೇ ಐತೆ ಅಲ್ರಿ ಇದು.
ಹಾಂ ಹಾಂ ಹಾಂ. ಹ್ಞೂ.
ಹೌದು, ಡ್ರಿಪ್ ಲೈನ್ ಇದು.
ಹಾಂ ಹಾಂ ಹಾಂ.
ಹಾಂ, ಲೈನ್ ಹಾಕ್ಯಂತೀವಿ ರೀ.
ಲೈನ್ ಇಲ್ಲಿಂದ ನೀವು ಇದು ಮಾಡ್ಕೊಂತೀರಿ.
ಆಮ್ಯಾಕ ಸುತ್ತಿಕ್ಕೀವಿ ರೀ ಅವನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಟ್ಯಾಕ್ಟ್ರಿ ಪಾಕ್ರಿ ಹೊಡ್ಯಾಕ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಈ ಮಾವಿನ ತೋಟದಿಂದ ಎಷ್ಟು ಲಾಭ ತೊಗೊಂಡ್ರಣ್ಣ ನೀವು?
ಮಾವಿನ ಗಿಡದ ಒಂದು ವರ್ಷಕ್ಕೆ ಏನಿಲ್ಲ ಒಂದು 8 ಲಕ್ಷ ತನಕ ಇದು ಆದಾಯ ಬರ್ತೈತೆ ರೀ.
4 ಎಕರೆಯಿಂದ ಒಂದು 8 ಲಕ್ಷ ಲಾಭ ಬರುತ್ತೆ.
ಒಂದು 8 ಲಕ್ಷ ಎಲ್ಲ ಖರ್ಚು ಮಾಡ್ಕೊಂಡು ಒಂದು 2 ಲಕ್ಷ ಖರ್ಚು ಬರ್ತೈತೆ ಅನ್ಕೊಳ್ರಿ, ಒಂದು 6 ಲಕ್ಷ ಉಳಿತೈತಿ ನಮಗೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಇದು ಮಾವಿಂದ ಯಾವ ಥರ ಲೆಂತ್ಗಳು ಯಾವ ಥರ ಅಣ್ಣ? ಸಾಲಿಂದ ಸಾಲಿಗೆ, ಲೈನಿಂದ ಲೈನ್?
ಈ ಸಾಲಿನ ಸಾಲಿಗೆ 20 ಹಾಕೀನಿ, ಚೆಕ್ ಚದ್ರ 20 ರೀ, 20 ಅಡಿ ಐತ್ರಿ.
ಹಾಂ, ಸಾಲಿಂದ ಸಾಲು. ಹಾಂ, ಗಿಡದಿಂದ ಗಿಡಕ್ಕಣ್ಣ?
ಗಿಡದ ಗಿಡ ಎಲ್ಲ ಚೆಕ್ ಚದ್ರ 20 ಅಡಿ ರೀ, 20 ಅಡಿ.
20 ಅಡಿ. ಹ್ಞೂ ಹ್ಞೂ
ನಾವು ಜಾಸ್ತಿನೂ ಮಾಡ್ಕೋಬೋದು ರೀ, ಕಮ್ಮಿನೂ ಮಾಡ್ಕೋಬೋದು. ನಾವು ಅವಾಗಂದ್ರೆ ಅಷ್ಟು ಅಡಿ ಐತಲ್ಲ ರೀ ಹಿಂಗೆ.
ಹ್ಞೂ ಹ್ಞೂ. ಈ 4 ಗಿಡ ಐತಂದ್ರೆ ಈ ಕಡೆ 20, ಈ ಕಡೆ 20, ಹಿಂಗೆ 20 ಅಣ್ಣ?
ಇದು 20 ಅಡಿ ಐತ್ರಿ ಹಿಂಗೆ, ಇದು 20 ಅಡಿ ಐತ್ರಿ ಗಿಡದ ಗಿಡಕ್ಕೆ.
ಹಾಂ ಅಣ್ಣ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇದು ಒಂದೊಂದು ವೆರೈಟಿ ಇಕ್ಕಿನ್ರಿ. ಇದು 24 ಇಕ್ಕಿನ್ರಿ ಲೈನ್ನಾಗ ಒಂದು 6 ಸಾಲ.
ಹಾಂ ಹಾಂ ಹಾಂ.
ಅದು 20 20 ಇಕ್ಕಿನ್ರಿ, ಅದು 22 ಇಕ್ಕಿನ್ರಿ.
ಈ ಥರ ಮಾಡೋದ್ರಿಂದ ಏನು ಬೆನಿಫಿಟ್ ಅಣ್ಣ?
ಬೆನಿಫಿಟ್ ಅಂದ್ರೆ ಅವಾಗ ಇಷ್ಟು ಹಿಂಗೆ ಗಿಡ ಹಾಕೋನು ನಮಗೆ ಇದಿದ್ದಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಇದು ಪೂರ್ತಿ ಬೆರಗಾಡ ರೀ, ಇದು ನೀರು ಇದ್ದಲ್ಲ ಏನಿದ್ದಿಲ್ಲ ಇಲ್ಲಿ.
ಹಾಂ ಹಾಂ.
ನಾ ಆ ಟೈಮ್ನಾಗ ಇದು ಮಾಡ್ಕೊಂಡಿದ್ವಲ್ಲ ಈ ಗಿಡ, ಮತ್ತೆ ಮಂದಿ ಬೆಳಿತಾರಲ್ಲ, ನಾವು ಹಚ್ಚಿ ನೋಡೋಣ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ
ಅದು ಪೂರ್ತಿ ಇದಾತ್ರಿ, ಸಕ್ಸಸ್ ಆತು ನಮ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅದ ನೋಡ್ರಿ, ಇಲ್ಲಿ ಸೀತಾಫಲ, ನೀರಿನ ಹಣ್ಣು
ಹ್ಞೂ ಹ್ಞೂ. ಸೀತಾಫಲ ಎಷ್ಟಿದಾವಣ್ಣ?
ಅವೊಂದು 6 ಅದಾವ್ರಿ.
ಹಾಂ ಹಾಂ ಹಾಂ.
ಇವು ಅದು ಜವಾರಿ ನಿಂಬ್ರಿ ಇದು.
ಹಾಂ ಹಾಂ ಹಾಂ. ಇದು ಸೈಜ್ ಅಷ್ಟು ಬರಲ್ಲ ಅಣ್ಣ ಇದು?
ಇಲ್ಲಿ ಐತೆ ಬರ್ರಿ, ಜವಾರಿ ಸೈಜ್ನ ಐತೆ.
ಹಾಂ ಹಾಂ ಹಾಂ.
ಇಲ್ಲಿ ಅದ ನೋಡ್ರಿ ಸೀತಾಫಲ, ಜವಾರಿ ನಿಂಬೆ ನೋಡ್ರಿ.
ಹ್ಞೂ. ಹಾಂ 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 ಹಾಂ.
ಇವು 7 ವರ್ಷ ಆಯ್ತು ರೀ ಇದು ಹಚ್ಚಿ.
7 ವರ್ಷ ಆಯ್ತಣ್ಣ ಇದು?
ಹ್ಞೂ, 7 ವರ್ಷ ಆತ್ರಿ.
ಹಾಂ ಹಾಂ.
ಕಾಯಿ ಅದ ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ
ಹೌದ್ರ
ಹ್ಞೂ ಹ್ಞೂ ಹ್ಞೂ. ಕಾಯಿನೂ ಚೆನ್ನಾಗೈತೆ.
ಕಾಯಿ ಚೆನ್ನಾಗಿ ಬರ್ತೈತೆ ರೀ.
ಹಾಂ ಹಾಂ ಹಾಂ. ಇದು ಒಂದು 40 ಗಿಡಗಳು ಅದಾವಣ್ಣ?
ಇವು ಎಲ್ಲ ಸೇರಿಸಿ 40 ಗಿಡ ಅದಾವೆ ಸರ್.
ಹಾಂ ಹಾಂ ಹಾಂ.
ಒಳ್ಳೆ ಇದನ್ನ ಇರ್ತೈತೆ ರೀ. ಯಾಕಂದ್ರೆ ಇದು ಎನಿ ಟೈಮ್ ಇದು ಇದ್ದಂಗೆ ರೀ ನಮಗೆ.
ಹ್ಞೂ, ಎನಿ ಟೈಮ್ ಬಂದೇ ಬರುತ್ತಲ್ಲ ಅಣ್ಣ ನಿಮಗೆ?
ಹಾಂ, ಬಂದ ಬರ್ತೈತೆ ರೀ ಅಮೌಂಟ್ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇರಲ್ಲ ಅನ್ನಂಗಿಲ್ಲ ಇದು ಎನಿ ಟೈಮ್. ಯಾಕಂದ್ರೆ ನಮಗೆ ಕುರಿ ಮೇವು ಇದ್ದಂಗೆ ಇದು.
ಹ್ಞೂ ಹ್ಞೂ ಹ್ಞೂ.
ಹಣ್ಣು ಇದಾರ್ತವ, ಡೈಲಿ ಯೂಸಿಗೆ ಇದಾರ್ತೈತಿ ಖರ್ಚಿಗೆ.
ಹಾಂ ಹಾಂ ಹಾಂ. ಅದೇ ಅದೇ ಅಣ್ಣ.
ಹಿರಿ ಬಿದ್ದಾವ್ರಿ.
ಹ್ಞೂ ಅಣ್ಣ.
ಈ ಸೀತಾಫಲ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ. ಇದು ಮನೆಯವರಿಗೆಲ್ಲ ಬಂದು ಮತ್ತೆ ಬೇರೆ ಯಾರೋ ಬಂದವರಿಗೆ?
ಹಾಂ, ಹೊರಗಡೆಗೆ ಏನಿಲ್ಲ ರೀ, ಮನೆಯವ್ರಿಗೆ ಬಂದವ್ರಿಗೆ ಇಲ್ಲೇ ತಿನ್ನೋಣ.
ಹಾಂ ಹಾಂ ಹಾಂ.
ಇವು ಹಣ್ಣು ಬಟ್ಟೆ ಬಿಡ್ತಾವ್ರಿ.
ಹ್ಞೂ.
ಮೊನ್ನೆ ಒಂದು 100 ಹರ್ದೀನಿ ರೀ ಮೊನ್ನೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಬೀಗರು ಬಂದ್ರೆ
ಇದು ಹೆಂಗೆ ಕೆಜಿ ಕೊಡ್ತೀರಾ? ಹೊರಗೆ ಕೊಡ್ತೀರಣ್ಣ?
ಹೊರಗಡೆ ಇಲ್ರಿ, ಇಲ್ಲೇ ನಮಗೆ ಮನೆಯವ್ರಿಗೆ ಯೂಸಿಗೆ.
ಹೊರಗೆ ಮನೆಯವ್ರಿಗೆ ಅಷ್ಟೇ. ಹ್ಞೂ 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 ಹ್ಞೂ
ಯಾರು ಬಂದರೆ ಅವ್ರಿಗೆ ಹಾಕವ್ರಿ.
ಹ್ಞೂ ಹ್ಞೂ
ಅಲ್ಲೊಂದು ಅಲ್ಲೊಂದು ಎರಡು ಅದಾವ ರೀ.
ಹ್ಞೂ ಹ್ಞೂ ಹ್ಞೂ.
ಇವು ಎಲ್ಲ ಇಲ್ಲಿ ಹೌಸ್ ಐತ್ರಿ ನಮ್ಮದು.
ಹಾಂ, ಮೊದ್ಲಿದ್ದು ಅದು ಹೌಸ್ ಇಂದ ನೀರು ಕಟ್ತಿದ್ರಣ್ಣ ನೀವು?
ಹಾಂ, ಹೌಸಿಗಿಂದ ಮುಖಾಂತರ ರೀ. ಅಲ್ಲಿ ತೋರಿಸ್ತೀನಿ ಬರ್ರಿ, ಅಲ್ಲೇ ಅದಾವೆ ಎಲ್ಲ.
ಹ್ಞೂ ಹ್ಞೂ. ಹಾಂ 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 ಹಾಂ. ಇಷ್ಟು ಧೈರ್ಯ ಹೆಂಗೆ ಬಂತಣ್ಣ? ಮಾಡಲೇಬೇಕು ಅನ್ನೋದು ಹೆಂಗೆ ಧೈರ್ಯ ಬಂತು?
ಅಣ್ಣ.
ಈಗ ಕೆಲವೊಬ್ರು ಅಷ್ಟು ಓದಿನಿ ಇಷ್ಟು ಓದಿನಿ, ಹಂಗೆ ಮಾಡು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ 108 ಯೋಚನೆ ಇಟ್ಕೊಂಡು ಮಾಡಿರ್ತಾರೆ.
ಹಾಂ, ಇದಕ್ಕೆಲ್ಲ ಮತ್ತೆ ನಮ್ಮ ಅಣ್ಣಾರು 7ನೇ ಕ್ಲಾಸ್ ಸರ್, 7ನೇ ಕ್ಲಾಸ್ ಓದೀವಿ.
ಈಗ ನೀನು ಓದಿರೋದು 4ನೇ ಕ್ಲಾಸು, 7ನೇ ಕ್ಲಾಸು. ಹಾಂ
ಮತ್ತು ನಮ್ಮ ಅಣ್ಣಾರ ಸತಿಗೆ ಸೆಕೆಂಡ್ ಇಯರ್ ಮಾಡ್ಯಾರ ರೀ ಅವ್ರು.
ಹ್ಞೂ
ರಾಜನ್ ಸ್ಟೋರ್ಗೆ ಹೋಗ್ತಿದ್ರು ಅವ್ರ ಅಂಗಡಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ರು ಕೆಲಸ ಏನು ಮಾಡೋದು ಅನ್ನೋಕ್ಕೋಸ್ಕರ ಅವ್ರು ಹಿಂಗೆ ಮಾಡೋಣ ಹಿಂಗಿಲ್ಲ ಅಂತಂದು ಅವ್ರು ನಮ್ಮ ಅಣ್ಣಾರೆಲ್ಲ ತಂದು ಕೊಟ್ಟವ್ರಿ.
ಹ್ಞೂ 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 ಹ್ಞೂ
ಅವರೆಲ್ಲ ಇದು ಮಾಡ್ದಂಗೆಲ್ಲ ನಾವು ಮಾಡಿ ಬಂದು ಎಲ್ಲರೂ ಕಲ್ತು ಮಾಡ್ತಿದ್ದೀವಿ ರೀ.
ಹ್ಞೂ ಅದಕ್ಕೆ ಇದಕ್ಕೆ ನಿಮ್ಮ ಅಣ್ಣವರೆಲ್ಲ ಸಪೋರ್ಟಿವ್ ಐತೆ.
ನಮ್ಮ ಅಣ್ಣಾರು ನಮ್ಮ ಅಪ್ಪರು ಎಲ್ಲರೂ ಸಪೋರ್ಟ್ ಅದಾರ ರೀ.
ಹ್ಞೂ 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 ಹ್ಞೂ
ಮತ್ತು ಅದಕ್ಕಿಂತ ಕೃಷಿ ಇಲಾಖೆಯವ್ರು ಅವರು ಚೆನ್ನಾಗಿ ಮಾಡ್ಯಾರ ರೀ ಬಂದು ಎಲ್ಲರೂ ನಮಗೆ ಎಲ್ಲರಿಗೆ ಇದು ಮಾಡ್ಯಾರ ನಮ್ಗೆ ಬಂದು ನಿಂತು ಹಿಂಗೆ ಮಾಡಿರಿ ಹಿಂಗೆಲ್ಲ ಗಿಡಗಳು ಅವರು
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಈಗಾಗಲೇ ಒಬ್ಬರು ಚೀಲ ಎತ್ಕೊಂಡು ಹೋದ್ರ ಅವ್ರು ನಿಮ್ಮ ಅಣ್ಣಾರಣ್ಣ ಅವರು?
ಇಲ್ಲ ರೀ, ಅವ್ರನ್ನ ಬಂದಾರ ರೀ. ನಮ್ಮ ಅಣ್ಣಾರ ಮನೆಯಲ್ಲೇ ಅದಾರ.
ಹಾಂ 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 ಹ್ಞೂ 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 ಅಂದರೆ ಎಲ್ಲ ನಿಮ್ಮ ಹೋಲ್ ಫ್ಯಾಮಿಲಿ ಸಪೋರ್ಟು.
ನಮ್ಮ ಅಣ್ಣ ನಮ್ಮ ತಮ್ಮಾರು ಎಲ್ಲರೂ ಅದಾರ. ನಮ್ದು ಫ್ಯಾಮಿಲಿ 15 ಮಂದಿ ಇದೀವಿ ರೀ.
15 ಮಂದಿ ಅಣ್ಣ?
15 ಮಂದಿ ಕುಟುಂಬ ಐತಿ ನಮ್ದು.
ಹಾಂ ಹಾಂ ನೀವು ಎಷ್ಟನೇರಣ್ಣ?
ನಾವು ಮೂರನೇ ರೀ.
ಮೂರನೇರು. ನಿಮ್ಮ ಜೊತೆಗೆ ಇನ್ನೂ ಹಾಂ
ನಾವು ಮೂವರು ಅಣ್ಣ ತಮ್ಮ ರೀ. ನಾವು ಫ್ಯಾಮಿಲಿ ಮದುವೆ ಐತಲ್ಲ, ನಮ್ಮ ಹುಡ್ರು ಬಂತು ಎಲ್ಲ ಬಂತು ರೀ.
ಹಾಂ ಹಾಂ ಎಲ್ಲರೂ ಬಂತು.
ಹಾಂ, ಎಲ್ಲ ಕೂಡ ಇದೀವಿ ರೀ, ಎಲ್ಲ ಕೂಡಿ ಇದೀವಿ ರೀ.
ಹಾಂ ಹಾಂ ಎಲ್ಲರೂ ಕೂಡ ಇದ್ದೀರಿ. ಹ್ಞೂ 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 ಸೀತಾಫಲ ಈ ಸೀತಾಫಲ ಎಷ್ಟಿದಾವಣ್ಣ?
ಇವು ಸೀತಾಫಲ ರೀ ಇವೆಲ್ಲ. ಹ್ಞೂ, ಒಂದು 6 ಅದಾವೆ ರೀ, 6 ಅದಾವೆ.
6. ಈ ಮನೆಯವರಿಗೆಲ್ಲ ಆಗೋಗ್ಬಿಡುತ್ತೆ.
ಹಾಂ, ಮನೆಯವ್ರಿಗೆ ಎಲ್ಲರಿಗೆ ಇರ್ತಾವೆ ರೀ. ಇವೆಲ್ಲ ನಿಂಬ ರೀ.
ಇದ್ರದ್ದು ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಅಣ್ಣ?
ಯಾವ್ದು ನಿಂಬ ರೀ
ಎಲ್ಲ ಇದ್ರದ್ದು ಓವರ್ ಆಲ್ ತೋಟದ್ದು?
ನೋಡ್ರಿ, ಇದು ಮಿನಿಮಮ್ ಏನಿಲ್ಲ ಅಂದ್ರೆ ಇದು ಒಂದು 80 ರೂಪಾಯಿ ಕೆಜಿ ಸಿಗ್ತೈತೆ ರೀ.
ಹ್ಞೂ ಹ್ಞೂ 80 ರೂಪಾಯಿ ಕೆಜಿ ಸಿಗುತ್ತೆ ಬೆನಿಸು.
ಬೇನಿಸ್ ಇದು. ಹಾಂ, ಬೇನಿಸ ಅದು 100 ರೂಪಾಯಿ ಕಮ್ಮಿ ಕೊಡಲ್ಲ ರೀ ನಾವು, ಹೋಲ್ಸೇಲ್ ರೇಟ್ ಇಲ್ಲೇ.
ಹ್ಞೂ ಅದನ್ನು ಇದು. ಹ್ಞೂ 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 ಹೋಲ್ಸೇಲ್ ರೇಟು 100 ರೂಪಾಯಿ ಕೊಡ್ತೀರಿ.
ಹಾಂ, 100 ರೂಪಾಯಿ ಕೊಡ್ತೀವಿ ರೀ.
ಹ್ಞೂ ಹ್ಞೂ
ನ್ಯಾಷನಲ್ ಹಣ್ಣು ರೀ ಅದು. ಹಣ್ಣು ಜುಬ್ರನ್ನ ಇರಲ್ಲ ರೀ, ಗೊಟ್ಟನ ತೆಳ್ಳಗಿರ್ತೈತೆ ರೀ ಅದು.
ಹಾಂ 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 ಹಾಂ
ಗೊಟ್ಟ ತೋರಿಸ್ತೆ ಅವನ್ನೆಲ್ಲ ಅದಾವ ರೀ ಬೇಕಂದ್ರೆ ತೆಳ್ಳಗಿರ್ತಾವೆ.
ಹ್ಞೂ
ನೀವು ಹಣ್ಣಿನ ಸೀಸನ್ ಬಂದ್ರೆ ಅದು ವಿಡಿಯೋ ಚೆನ್ನಾಗಿ ಕಾಣ್ತದೆ.
ಹ್ಞೂ ಅದು ಹಣ್ಣಿನ ಸೀಸನ್ ಬಂದಾಗ ಒಂದ್ಸಲ ಮಾಡ್ಕೊಂಡು ಹೋಗ್ತೀನಿ ನಾನು.
ಹಾಂ, ಒಂದು ಯಾಕಂದ್ರೆ ಇವೆಲ್ಲ ಇದೈತಲ್ಲ ರೀ, ಇವು ದಪ್ಪ ಇರ್ತಾವೆ ರೀ ಗೊಟ್ಟ, ಅದು ಏನಿಲ್ಲ ತೆಳ್ಳಗಿರ್ತೈತಿ.
ಹ್ಞೂ
ಕಂಡ ಬಿಟ್ರೆ ಏನಿರಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಸ್ವೀಟು. ನಿಂಬೆ ಗಿಡ ಇಂಥವು ನಡಿತೈತೆ ರೀ. ಇವು ಒಂದು ಹಂಗೆ ಲಾಸ್ಟಿಗೆ ಹಿಂದ್ ವರ್ಷ ನೀರು ಇದ್ದಿಲ್ಲ ರೀ ನಿಮಗೆ, ಪಕ್ಕದ ಹೊಲ್ದಾಗ ಆ ಕಡೆ ಒಂದು ಇನ್ನು 150 ಪೈಪ್ ಹಾಕ್ಕೊಂಬಂದೀನಿ ರೀ.
ಹ್ಞೂ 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 ಹಾಂ ಹ್ಞೂ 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 ಹ್ಞೂ
2 ಇಂಚಿನ 2.5 ಹಾಕ್ಕೊಂಬಂದು ಬದುಕ್ಸೀವಿ ನೀರು. ಅಲ್ಲಿಗೆ ಒಂದು 13-15 ಗಿಡ ಹೋಗ್ಯಾವ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ನೀರು ಪೂರ್ತಿ ಹೋಗ್ಬಿಟ್ವಲ್ಲ ರೀ ಹೋದ ಸಲ ಮಳೆ ಆಗ್ಲ್ದಂಗಾಗಿ.
ಹ್ಞೂ ಅಂದ್ರ ಪ್ರಕಾರ ನಿಮ್ಮ ಪ್ರಕಾರ ಧೈರ್ಯ ಇದ್ರೆ ಏನಾರು ಮಾಡ್ಬೋದು ಅಂತ ಅರ್ಥ.
ಹಾಂ, ಧೈರ್ಯ ಇರ್ಬೇಕು ರೀ ಮೇನ್.
ಹಾಂ
ಅವ್ರನ್ನ ನೀರು ಪಾಪ ಅವರು ಇವತ್ತಿಗೆ ಒಂದು ಜಾಸ್ತಿ ಕೇಳಿಲ್ಲ ರೀ ಅವ್ರನ್ನ.
ಹಾಂ
ಅಷ್ಟು ಕೊಡು ಇಷ್ಟು ಕೊಡು ಅಂತ ಕಂಡೀಷನ್ನ ಕೇಳಲ್ಲ. ಫಸ್ಟ್ ಗಿಡ ಬದುಕ್ಸಂದ್ರೆ ಅವರು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಒಂದು 2-2 ತಾಸು 2-2 ತಾಸು ನೀರು ಬಿಟ್ಟೇವ್ರಿ ಬ್ಯಾಸಿಗ್ಯಾಗ.
ಹ್ಞೂ ಹ್ಞೂ
ನೋಡ್ರಿ ನಿಂಬೆಕಾಯಿ ಹೆಂಗೆ ಕುಂತಂದಾವು.
ನಿಂಬೆ ಎಲ್ಲ
ಹ್ಞೂ,
ಅಂದ್ರೆ ನಿಮ್ಮ ತೋಟಕ್ಕೆ ಬಂದ್ಬಿಟ್ರೆ ಏನು ಯಾವುದಾದ್ರೂ ಹಣ್ಣು ತಗೊಂಡು ಹೋಗ್ಬೋದು.
ಎಲ್ಲ ಇರ್ತಾವ್ರಿ ಅವು ಆಲ್ರೌಂಡು ನಿಂಬೆಕಾಯಿ ಎಲ್ಲ.
ಹ್ಞೂ ಒಂದು ಗಿಡದಿಂದ ಎಷ್ಟು ಬರೋ ಗಿಡಗಳು?
ನೋಡ್ರಿ ಒಂದು 2000 ಮೇಲೆ ಕಾಯಿ ಬರ್ತೈತೆ ಅದ್ರ.
2000 ಮೇಲೆ ಬರುತ್ತೆ.
2000 ಮೇಲೆ ಬರ್ತೈತೆ ರೀ.
ಹ್ಞೂ ಹ್ಞೂ
2 ರೂಪಾಯಿ 3 ರೂಪಾಯಿ ಐತ್ರಿ ಈಗ ಆಲ್ರೆಡಿ ರೇಟಿಗೆ ನಿಂಬು.
ಹಾಂ ಹಾಂ ಹಾಂ
3 ರೂಪಾಯಿ ಇಲ್ಲೇ ತಂತಾರೆ. 3 ರೂಪಾಯ್ದಂಗೆ ಮೊನ್ನೆ ಬಿದ್ದಾವ್ರಿ, ಹಣ್ಣು ಅದಾವ್ರಿ, ಹಣ್ಣು ತಳಗೆ ಬಿದ್ದಾವ್ರಿ.
ಹ್ಞೂ ಕಾಯಿಗಳು ನಾಳೆ ಹಣ್ಣುಗಳು ಬಿದ್ದುಬಿಟ್ಟವಲ್ಲೇ. ಹಾಂ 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 ಹ್ಞೂ ಹ್ಞೂ
ಇಲ್ಲೆಲ್ಲ ಬರ್ರಿ ಇಲ್ಲಿ ಹೊಸ ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ರೀ ಆ ಟೈಪ್ ಇರ್ತೈತೆ ನೋಡ್ರಿ ಅದು.
ಹಾಂ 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 ಹಾಂ.
ಎಲ್ಲ ಹೋಲು ಚೆನ್ನಾಗಿರ್ತೈತೆ ರೀ ಅದು.
ಹ್ಞೂ ಹ್ಞೂ.
ಇವೆಲ್ಲ ಈಗ ಇನ್ನೊಂದು ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ, ಒಣ ಮಾಡಿಸಿ ಬಿಡ್ತೀವಿ ಇದನ್ನ.
ಒಣ ಮಾಡ್ಸಕ್ಕೆ ಅಣ್ಣ. ಈ ಕಾಯಿ ಇದು ಯಾವಾಗಿಂದ ಕೂರುತ್ತಣ್ಣ ಹೂವು?
ಒಣ ಮಾಡ್ಸೋದು ಡಿಸೆಂಬರ್ದಿಂದ ಸ್ಟಾರ್ಟ್ ರೀ ಅದು.
ಡಿಸೆಂಬರಿಂದ ಹೂವು ಕುಂದಿರ್ತಣ್ಣ.
ಹೂವು ಕುಂದ್ರಕ್ಕೆ ಸ್ಟಾರ್ಟ್ ಆಕತ್ರಿ.
ಹಾಂ ಹಾಂ ಹಾಂ.
ಆ ಹೂವು ಸ್ಟಾರ್ಟ್ ಆಗಿಂದ ಆಗಿ ಹೋತ್ರ ಅದು.
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಯಾವ ಜನವರಿ ಏಪ್ರಿಲ್ನಾಗ ಒಳ್ಳೆ ಜೋರು ಇರ್ತೈತೆ ನೋಡ್ರಿ ಹಣ್ಣು.
ಈ ಫಿನ್ಶಿಂಗ್ ಗಿನ್ಶಿಂಗ್ ಏನು ಹಾಕಿಲ್ಲ ಅಂತ ತೋಟಕ್ಕೆ?
ಹಾಂ, ಫೆನ್ಸಿಂಗ್ ಇಲ್ರಿ ನಮಗೆ, ಇಲ್ರಿ.
ಈಗ ಯಾರು ಬಂದು ತಗೊಂಡು ಹೋಗೋದು ಗೀಗೋದು ಏನಿಲ್ವಾ ಇಲ್ಲಿ?
ನಮ್ಮ 15 ಏನು ನೋಡಿದ್ರಲ್ರಿ ನಾಯಿ, ಅವ ಸಾಕ್ರಿ ನಮಗೆ, ಸಾಕ್ರಿ.
ಹಾಂ ಹಾಂ ಹಾಂ. 15 ನಾಯಿಗಳು ಸಾಕು. ಹಾಂ ಹಾಂ ಹಾಂ.
30 ಇದ್ದು ರೀ, ಅಲ್ಲಿಗೆ ಅಲ್ಲೇದಲ್ಲೇ ಅಲ್ಲೇದಲ್ಲೇ ಹೋಗ್ಯಾವ್ರಿ ನಾಯಿಗಳು ನೋಡ್ರಿ. ನಿಂಬು ಹೆಂಗದ ಕಾಯಿ,
ಹ್ಞೂ ಹ್ಞೂ
ಇವೆಲ್ಲ ಗಿಡಗಳು ರೀ ಎಷ್ಟು ನೀಟಾಗಿ ಬಂದವಂದ್ರೆ.
ಹ್ಞೂ ಹ್ಞೂ ಹ್ಞೂ.
ಮರಿಕಾಯಿ ಇವೆಲ್ಲ ಬೇನೆ ಸರ್ ಇದು, ಬೇನೆ ಸರ್ ಇದು.
ಬೇನಿಸ್ ಇದೆಲ್ಲ. ಹಾಂ ಹಾಂ ಹಾಂ.
ಬೇನಿಸ ಅವೊಂದು 250 ಅದಾವ ರೀ, ಅವೊಂದು 250 ಅದಾವ.
ಬೇನಿಸ್ ಎಷ್ಟು ಗಿಡ ಇದಾವ? ಕೇಸರ್ ಅಣ್ಣ?
ಕೇಸರ ಒಂದು 20 ಅದಾವ ರೀ ಅಷ್ಟೆ.
ಕೇಸರ್ ಒಂದು 20 ಇದಾವೆ ಅಷ್ಟೇ. ಹ್ಞೂ ಹ್ಞೂ.
ಅದಕ್ಕೆ
ಇಲ್ಲಿ ಬೇನಿಸು.
220 ಬೇನಿಸ, ಮಲ್ಲಿಕ, ಕೇಸರ್ ರೀ.
ಹಾಂ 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 ಹಾಂ. ಈ ಮಲ್ಲಿಗೆ ಅದು ಮಾಮೂಲಿ ದೊಡ್ಡ ಸೈಜ್ ಬರುತ್ತಲ್ಲ ಅಣ್ಣ ಅದೆಲ್ಲ?
ಒಂದು ಹಣ್ಣು 1 ಕೆಜಿ ಬರ್ತೈತೆ ರೀ ಅದು.
ಹಾಂ ಹಾಂ ಹಾಂ.
ಒಳ್ಳೆ ಹಣ್ಣು ರೀ ಅದು.
ಹ್ಞೂ ಹ್ಞೂ. ದಿನ ಒಂದು ಹಿಂಗೆ ಅಡ್ಡಾಡಿ ಹೋಗ್ಬಿಟ್ರೆ ನೀವು ಒಂದು 2-3 ಕೆಜಿ ಅಂತ ಸಿಗ್ತವೆ.
1 ಕೆಜಿ ಹಾಂ ಸಿಗ್ತಾವ್ರಿ ಹಣ್ಣು ಡೈಲಿ.
ಹಾಂ ಹಾಂ ಹಾಂ. ಒಂದು 200 ಹಣ್ಣುಗಳಂತೂ ಸಿಕ್ಕೇ ಸಿಗ್ತವೆ.
ಇದಕ್ಕೆ ಇದು ಹಾಂ ಸಿಗ್ತಾವ್ರಿ ಡೈಲಿ ಒಂದು 200 ಹಣ್ಣು ಸಿಗ್ತಾವ್ರಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಗಿಡಗಳಾಗ ನೋಡ್ರಿ ಇಲ್ಲಿ ಎಷ್ಟು ಬಿದ್ದಾವ್ರಿ.
ಹಾಂ. ಈ ಮೊದ್ಲು ಇಲ್ಲಿಂದ ಇದು ಮಾಡ್ತಿದ್ರಣ್ಣ ನೀರಿಂದು?
ಹಾಂ, ಇಲ್ಲೈತೆ ನೋಡ್ರಿ ನಮ್ಮ ನೀರು.
ಹಾಂ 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 ಹಾಂ
ಇದು ಫಸ್ಟ್ ಟ್ಯಾಂಕ್ ರೀ, ಹೌಸ್ ಕಟ್ಸೀವಿ.
ಹಾಂ.
ಆ ಕಡೆ ಸೈಡ್ ಟ್ಯಾಂಕ್ರ್ ನಿಲ್ಲಿಸ್ಕೊಂಡ್ರಿ, ಇದ್ರಾಗ ಲಿಫ್ಟ್ ಮಾಡ್ಕೊಂಡು ಇಲ್ಲ ಅದ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಈ ವಾಲ್ ತಿರುಗಿದ್ರೆ ಮಾತ್ರ ಗಿಡಗಳಿಗೆ ಬಿಡಾಕ.
ಹ್ಞೂ. ಎಷ್ಟು ಲೀಟ್ರ್ ಟ್ಯಾಂಕ್ ಅಣ್ಣ ಇದು?
ಇದು 4,500 ಆಕತ್ರಿ ಅಲ್ಲಿ.
4,500.
ಹ್ಞೂ, 4.5 4.5 ಅಂದ್ರೆ ಇದು ರೀ, ಒಂದು ಟ್ಯಾಂಕರ್ 3 ಟ್ಯಾಂಕರ್ ನೀರು ಹಿಡಿತೈತ್ರಿ ಅದು.
ಹ್ಞೂ ಹ್ಞೂ. 3 ಟ್ಯಾಂಕರ್ ನೀರು ಹಿಡಿತೈತೆ.
3 ಟ್ಯಾಂಕರ್ ನೀರು ಹಿಡಿತೈತ್ರಿ.
ಹಾಂ ಹಾಂ ಹಾಂ.
3 ಟ್ಯಾಂಕರ್ ತುಂಬಿಸಿನಂದ್ರೆ ಹೌದು ರೀ, ಟ್ಯಾಂಕರ್ ಮುಖಾಂತರ ನೀರು ಅದ್ರ ನೀರು ಹೌಸ್ ತುಂಬಿಂದ ಈ ವಾಲ್ ತಿರುವಿ ಗಿಡಗಳಿಗೆ ಬಿಡೀವಿ ಡ್ರಿಪ್ಪಿಗೆ.
ಮೊದಲು ಟ್ಯಾಂಕರಿಂದ ನೀರು ತೊಗೊಂಬರ್ತಿದ್ರಣ್ಣ ನೀವು? ಹಾಂ. ಓಹೋ ಹೋ ಹೋ ಹೋ.
ಎಲ್ಲ ಗಿಡಗಳಿಗೆ ಡ್ರಿಪ್ ಬರಕ್ಕೆ ರೀ
ಓ, ಸಣ್ಣ ಹುಡುಗರಿದ್ದಾಗೆಲ್ಲ ನೀನೆಲ್ಲ ಟ್ಯಾಂಕರ್ ಮೂಲಕನೇ ನೀರು ಏರ್ಸಿರೋದು.
ಟ್ಯಾಂಕರ್ ಮುಖಾಂತರ ಹಾಕಿರೋದ್ರಿ.
ಹಾಂ ಹಾಂ.
ಈಗ 1.5 ಇಂಚ್ ನೀರು ಐತ್ರಿ. ಇದು ಹೌದ್ರಿ ನಮ್ಮ ನೀರು ಇಲ್ಲಿ ಹೋಗೋದು ಇದು ಹೌದ್ರಿ.
ಹ್ಞೂ ಹ್ಞೂ ಹ್ಞೂ. ಈ ನೀರು ಹೋಗಕತ್ತಲ್ಲ ಇದು?
ಇದು ಇಲ್ಲ ಐತೆ ನೋಡ್ರಿ, ಇದು ನಮ್ದು ರೀ.
ಹಾಂ ಹಾಂ ಹಾಂ. ಹ್ಞೂ.
ಇದು ಇಷ್ಟ ಹೋಗೋದ್ರಿ ನೀರು ನಮ್ಮದೇ.
ಹಾಂ ಹಾಂ ಹಾಂ. ಅಷ್ಟೇ ನೀರು ಹೋಗೋದು.
ಹಾಂ, ಇಷ್ಟ ಹೋಗೋದ್ರಿ.
ಅಯ್ಯೋ. ಹ್ಞೂ.
ಅಲ್ಲಿ ತೋರಿಸ್ತೀನಿ.
ಇದ್ರಾಗ ಇಷ್ಟಿದ್ದು ಇಷ್ಟು ಮೇಂಟೈನ್ ಮಾಡ್ತೀರಿ ನೀವು?
ಹಾಂ, ಮೇಂಟೈನ್ ನಾನು ಎಷ್ಟೇ ನೀರಲ್ಲಿ ಇದಾಕತ್ರಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಬಾ.
ಇದರಲ್ಲಿ ಫಸ್ಟಿಗೆ ನಾವು ಮಾವು ಹಚ್ಚಿದಾಗ ರೀ
ಹಾಂ ಅಣ್ಣ.
10 ಅಡಿಗೆ ಒಂದು ಟಮಾಟೆ ಹಾಕಿದ್ವಿ ರೀ.
10 ಅಡಿಗೆ ಟೊಮೊಟೊ ಹಾಕಿದಣ್ಣ?
10 ಅಡಿಗೆ ಒಂದು 12 ಸಾಲ ಹಾಕಿದ್ದೀನಿ ರೀ ಇಲ್ಲಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
2 ಲಕ್ಷ ಚಿಲ್ಲರೆ ಆಗಿತ್ತು ರೀ ಅವಾಗ.
2 ಲಕ್ಷ ಆಗಿತ್ತಾ?
2 ಲಕ್ಷ ರೀ, ಬರೀ 12 ಸಾಲ ರೀ.
12 ಸಾಲಾಗ ಬರೇ? ಹಾಂ ಹಾಂ ಹಾಂ.
ಇಲ್ಲೇ ಇಲ್ಲೇ ಬಂದು ಒಯ್ದಾರೆ ರೀ ಅರ್ಕಮಳ್ಯಾರ.
ಹ್ಞೂ ಹ್ಞೂ ಹ್ಞೂ.
ವರ್ಷಲ್ ರೇಟ್ 350 ಹಂಗೆ ಬಾಕ್ಸ್ ರೀ.
350 ರೂಪಾಯಿ ಬಾಕ್ಸ್ ತೊಗೊಂಡೋಗಿದ್ರಾ?
ಬಾಕ್ಸ್ ಒಯ್ದತ್ರಿ
ಹಾಂ, ಅದು ಒಂದು ಬಾಕ್ಸ್ ಏನು ಬರ್ತಣ್ಣ ಅದು ರೇಟು?
350 ರೂಪಾಯಿ ರೀ ಒಂದು ಬಾಕ್ಸು.
350 ರೂಪಾಯಿ ಒಂದು ಬಾಕ್ಸಾ? ಎಷ್ಟು ಕೆಜಿ ಬರ್ತಣ್ಣ ಅದ್ರಾಗೆ?
22 ಕೆಜಿ ಬರ್ತೈತೆ ರೀ. 22 ಕೆಜಿ, 25 ಕೆಜಿ ತನಕ ಬರ್ತೈತೆ ರೀ ಒಂದು ಬಾಕ್ಸ್.
ಓ, ಒಂದು ಬಾಕ್ಸ್ ಅಂದರೆ 22 25 ಕೆಜಿದಾ?
ಹಾಂ, 25 ಕೆಜಿ ಬರ್ತೈತೆ ರೀ.
ಹಾಂ ಹಾಂ ಹಾಂ.
ಇಲ್ಲೇ ಅದ ನೋಡ್ರಿ, ಇಲ್ಲೇ ನೀರು ಗಿಡ ಅದ ರೀ.
ಇದೆಲ್ಲ ನೀರ್ಲಿ ಗಿಡನಾ?
ಇಲ್ಲೇ ನೀರು ಸಿಲ್ವರ್ ಗಿಡ ಇದೆ ನೋಡ್ರಿ.
ಎಷ್ಟು? ಹಾಂ, ಇದೇನಾ ಸಿಲ್ವರು?
ಹಾಂ, ಸಿಲ್ವರ್ ಗಿಡ ಅಂದ್ವಲ್ಲ ರೀ, ಕೃಷಿ ಇಲಾಖೆಲಿಂದ ಕೊಟ್ರ ಅಂದ್ವಲ್ಲ ರೀ, ಅರಣ್ಯ ಇಲಾಖೆ, ಕೃಷಿ ಇಲಾಖೆಯವರು ಇವೆಲ್ಲ ಹೌದ್ರಿ ಈಗ ಸಿಲ್ವರ್ ಗಿಡಗಳು.
ಹಾಂ ಹಾಂ ಹಾಂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ನಿಮ್ಮ ತೋಟ ನೋಡ್ಕೊಂಡು ನಿಮಗೆ ಫ್ರೀ ಅಂತಲೇ ಕೊಟ್ಟಾರೆ.
ಹಾಂ, ಫ್ರೀ ಕೊಟ್ಟಾರ ರೀ ಅವರು, ಗೌರ್ಮೆಂಟಿಂದ ರೊಕ್ಕ ಕೊಟ್ಟಾರ ರೀ.
ಹಾಂ ಹಾಂ. ಗೌರ್ಮೆಂಟಿನ ಸಬ್ಸಿಡಿನೇ ತಗೊಂಡಿರಿ?
ಅವು ಎರಡು ಸೇರಿಸಿ ಸಬ್ಸಿಡಿ ಕೊಟ್ಟಾರಪ್ಪ ಅವರು ಕೊಟ್ಟಾರ ರೀ.
ಹಾಂ ಹಾಂ ಹಾಂ.
ಎಲ್ಲ ಗಿಡಗಳು ನೀಟಾಗಿ ಬೆಳ್ತದ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಒಳ್ಳೆ ಚೆನ್ನಾಗಿ ಬಂದವ್ರಿ.
ಹಾಂ ಹಾಂ ಹಾಂ.
ಏನಂದ್ರೆ ಫಿನ್ಸಿಂಗ್ ಇದ್ದಂಗೆ ರೀ ಅದು ನಮಗೆ.
ಹ್ಞೂ.
ಗಾಳಿ ಜಾಸ್ತಿ ಬಂದರೂ ಇದಕ್ಕೆ ಗಾಳಿ ಕಮ್ಮಿ ಬರ್ತೈತೆ ರೀ ನಮಗೆ.
ಓ, ಈ ಥರ ಸಿಲ್ವರ್ ಗಿಡಗಳನ್ನ ಹಾಕೋದ್ರಿಂದ ಗಾಳಿ ಎಲ್ಲನೂ ತಡೀತತೆ.
ಹಾಂ, ಗಾಳಿ ಯಾಕಂದ್ರೆ ನಾಳೆ ಮಾವು ಕುಂತ್ಕೊಂಡಾರ್ರಿ, ಗಾಳಿ ಮುಂಗಾರಿ ಗಾಳಿ ಬಿಡ್ತೈತಲ್ಲ, ಕಮ್ಮಿ ಬರ್ತೈತಿ ಅದ್ರ ಒಳಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಸ್ವಲ್ಪ ಹಿಡ್ದು ಕೈ ಬಿಡ್ತೈತಲ್ಲ ಒಳಕ್ಕೆ, ಕಾಯಿ ಅಷ್ಟು ಉದ್ರಲ್ಲ ರೀ.
ಹ್ಞೂ, ಅದೇ ಅದೇ ಅದೇ. ಹಾಂ.
ಇಲ್ಲಿ ಅದ ನೋಡ್ರಿ,
ಹ್ಞೂ ಹ್ಞೂ. ಇವೆಷ್ಟು ಗಿಡ ಅಂದಮ್ಮ?
ಇವೊಂದು 15 ಗಿಡ ಅದಾವ ರೀ ನೀರು.
15.
ಹ್ಞೂ ಹ್ಞೂ, ಜಂಬ ನೀರು ರೀ.
ಇವನು ಮಾರಕಣ? ಹಾಂ ಹಾಂ, ಜಂಬೂ ನೇರಳೆ ಇವು.
ಹಾಂ, ಈ ಟೈಪ್ ಇರ್ತೈತೆ ರೀ ನೀರ್ಲೆ ಹಣ್ಣು ಒಂದು ಹಣ್ಣು, ಒಳ್ಳೆ ಸೈಜ್ ರೀ ಇದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಾಂ, ಒಂದು 15 ಗಿಡ ಅದಾವ ರೀ.
ಹ್ಞೂ ಹ್ಞೂ
ಇದು 100 ರೂಪಾಯಿ ಕಮ್ಮಿ ಇಲ್ಲ ರೀ.
ಹ್ಞೂ
100, 150 ಹಂಗೆ 1 ಕೆಜಿ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ತೋಟಕ್ಕೆ ಬಂದ್ಬಿಟ್ರೆ ಇಂಥ ಹಣ್ಣಿಲ್ಲ ಎಲ್ಲದೂ ತಗೊಂಡು ಹೋಗ್ಬೋದು.
ಇಂಥ ಎಲ್ಲ ಹಣ್ಣು ನಮ್ಮವು.
ಹ್ಞೂ. ಈಗ ಯಾರು ನಿಂಬು ಕೇಳಿದ್ರೆ ನಿಂಬುನು ಕೊಡ್ತೀರಣ್ಣ?
ನಿಂಬು ಕೊಡ್ತೀವಿ ರೀ. ಅವ್ರು ಏನು ಇದು ಐತೆ ಅಂದ್ರೆ ಕೊಡ್ತೀವಿ ರೀ ನಾವು.
ಹಾಂ ಹಾಂ ಹಾಂ. ಹ್ಞೂ.
ಅಲ್ಲಿ ಹೋಗತ್ತೆ ನೋಡ್ರಿ ನಮ್ಮ ನೀರು, ಸಣ್ಣ ನೀರು.
ಹಾಂ ಹಾಂ ಹಾಂ. ಅಲ್ಲೆಲ್ಲ ನಿಮ್ದು ಆ ಕಡೆ ಎಲ್ಲ ಹೋಗುತ್ತಲ್ಲ ಅಣ್ಣ?
ಹಾಂ, ಅಲ್ಲೇ ಸಣ್ಣಗೆ ಬೇರೆ ತಗೊಂಡು ನಾವು ಟಮಾಟೆ ಹಚ್ಚಿದ್ದೀನಿ ರೀ ಈಗ.
ಹ್ಞೂ, ಅದು ಬೇರೆಯವ್ರ ಹೊಲಕ್ಕೆ ಹೋಗುತ್ತಣ್ಣ? ಹಾಂ ಹಾಂ ಹಾಂ.
ಮೊನ್ನೆ ಒಂದು ತಿಂಗ್ಳು 20 ದಿನ ಆತು ರೀ ಈಗ ಹಚ್ಚಿ.
ಹ್ಞೂ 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 ಹ್ಞೂ.
ಅದಕ್ಕೆ ನೀರು ಸಣ್ಣಗೆ ಕಟ್ತೀವಿ ರೀ, ಅಷ್ಟೇ ಮೇಂಟೈನ್ ಮಾಡ್ತೀವಿ ರೀ ಈಗ.
ಅಷ್ಟೇ ನೀರಲ್ಲಿ ಮೇಂಟೈನ್ ಮಾಡ್ತೀರಿ? ಹ್ಞೂ ಹ್ಞೂ.
ಸಣ್ಣ ನೀರಿನಲ್ಲಿ ಮೇಂಟೈನ್ ಮಾಡ್ಕೊಂತ ಹೊಂಟಿದ್ದೀವಿ ರೀ. ಅಲ್ಲೇ ಪೈಪ್ ಮುಖಾಂತರ ರೀ, ಸೀದಾ ಎಲ್ಲಿ ನೆಲದಾಗ ಟಚ್ ಇರಲ್ಲ ರೀ, ಸೀದಾ ಆ ಕಲ್ಯಾಕ್ ಹೋಗಿಂದ ಡ್ರಿಪ್.
ಹಾಂ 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 ಹಾಂ. ಪೂರ್ತಿ ಆ ಖಾಲಿ ಅಲ್ಲಿ ತನಕನು.
ಹಾಂ, ಡ್ರಿಪ್ ಎಳಿಬೇಕು ರೀ.
ಹಾಂ ಹಾಂ.
ಡ್ರಿಪ್ ಎಳ್ದು ಇದು ಮಾಡ್ಬೇಕು ನಾವು.
ಹ್ಞೂ, ಈಗ ನೀರಾವರಿ ಬಂತಂದ್ರೆ ಸರಿ ಹೋಗ್ಬಿಡ್ತತೆ ಎಲ್ಲ.
ಹಾಂ, ನೀರಾವರಿ ಬಂತಂದ್ರೆ ಸರಿ ಹೋಗತ್ತೆ ರೀ.
ಹ್ಞೂ.
ನೀರಾವರಿ ಇಲ್ಲ.
ನಿಮ್ಮ ಹೊಲದ ಸೈಡೆಲ್ಲ ಹೋಗೈತಲ್ಲ ಈಗ?
ಹಾಂ, ಎಲ್ಲ ಹೋಗೈತೆ ರೀ, ಸುತ್ತಲಿ ಹೋಗೈತೆ ರೀ ನೀರು.
ಹಾಂ ಹಾಂ ಹಾಂ.
ಈಗ ನಮಗೆ ಏನಂದ್ರೆ ನಡು ಸೆಂಟ್ರಿಗೆ ಐತ್ರಿ ಭೂಮಿ.
ಹ್ಞೂ ಹ್ಞೂ.
ಅವು ಅಂತರ್ಜಲ ಅಂತ ಹೆಚ್ಚಿಗೆ ಆದಾಕತ್ತಲ್ಲ ರೀ, ಅದು ಬೋರ್ ಎಲ್ಲ ಡೆವಲಪ್ಮೆಂಟ್ ಆಕತ್ರಿ ಅದು.
ಹಾಂ ಹಾಂ. ಅವು ನಿಮ್ಮ ಬೋರ್ವೆಲ್ ಸ್ವಲ್ಪ ಚೆನ್ನಾಗಾಕತ್ತೆ. ಹ್ಞೂ ಹ್ಞೂ ಹ್ಞೂ.
ಅದನ್ನ ಅಲ್ಲಿವರೆಗೆ ಇದಂತ ಆಗೋದಲ್ಲ ರೀ ಅದು ನಮಗೆ. ಯಾಕಂದ್ರೆ ಏನು ಮಳೆ ಆತಾವ ಒಂದು 6 ತಿಂಗಳು ಬೆಸ್ ಬಿಡ್ತೇವೆ ರೀ ನೀರು. ಒಂದು ಲೆಕ್ಕಕ್ಕೆ 1.5 ಇಂಚ್ ಎಲ್ಲ ಸೇರಿಸಿ ಒಂದು 2.5 ಆಕತ್ರಿ.
ಹ್ಞೂ, ಮತ್ತೆ ಬೇಸಿಗೆ ಡೌನ್ ಆಗ್ಬಿಡ್ತೈತೆ.
ನಂದು 3 ಬೋರ್ ಸೇರಿಸಿ 2.5 ಬರ್ತೈತೆ ರೀ.
ಹಾಂ.
ಮಳೆಗಾಲ ಇನ್ನೂ ಬೇಷ್ ಆದ್ರೆ 2.5 ಆಕತ್ರಿ, ಅದಕ್ಕಿಂತ ಹೆಚ್ಚಿಗೆ ಆಗಲ್ಲ ರೀ.
3 ಬೋರ್ ಸೇರಿಸಿ 2.5 ಇಂಚು ಅಷ್ಟೇ?
ಅದು ಸ್ಲೋ.
ಓಹೋ ಹೋ.
ಮತ್ತೆ ಈಗ ಒಂದು ಚಾಲು ಮಾಡಿ ತೋರಿಸ್ತೀನಿ ಬರ್ರಿ, ಮೋಟ್ರ್ ಐತೆ ಅಲ್ಲಿ ನಮ್ದು.
ಹ್ಞೂ <laughs>
ಆ ನೀರು ನೋಡಿದ್ರೆ ಇದು ಅನ್ಸ್ತೈತೆ ರೀ. ನೀರು ಭಾಳ ಕಮ್ಮಿ ರೀ ನಮ್ಮಲ್ಲಿ ಈ ಏರಿಯಾ ಮಾತ್ರ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಇಂಥರ್ ಜೋಲಿಸ್ಟ್ರು ಹಿಂಗೆ ಇವತ್ತು ನೋಡ್ತಾರೆ ಅವ್ರು ಚೆನ್ನಾಗಿ ಅಂದ್ರೆ ಅವ್ನ ಕರ್ಕೊಂಬಂದು ಎಲ್ಲರನ್ನ ಹಾಕ್ಸಿನಿ, ಎಲ್ಲ ಫೇಲ್, ಯಾವ ಕೆಲಸ ಇಲ್ಲ.
ಹಾಂ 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 ಹ್ಞೂ
300 ಅಡಿ 250 ಅಡಿ
ಹಾಂ ಹಾಂ ಹಾಂ
ಇಲ್ಲ, ನೀರಿಲ್ಲ ನಮ್ಮ ಏರಿಯಾದಾಗ ಗಡ ನೀರು ಸಿಗ.
ಅದೇ ಅದೇ.
ಮತ್ತು ತುಂಗಭದ್ರಾ ಡ್ಯಾಮ್ ಏನು ದೂರ ಅಲ್ಲ ಅಲ್ರಿ,
ಹಾಂ ಅದೇ, ಆದರೂ ಇಷ್ಟು ಕಡಿಮೆ ಐತೆ.
ಅಷ್ಟು ಕಮ್ಮಿ ಐತೆ.
ಹಾಂ. ಓ, ಇದು ಗೋಡೌನ್ ಅಣ್ಣ ಇದು ನಿಮ್ಮದು?
ಇದು ಮಾವಿನಹಣ್ಣು ಬತ್ತಿ ಹಾಕಕ್ಕೆ ಗೋಡ ಮಾಡಿಸಿದ್ದೀವಿ ಪೂರ್ತಿ ರೀ ಇದು.
ಹಾಂ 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 ಹಾಂ. ಪೂರ್ತಿ ಇದೆ.
ಹಾಂ, ಬ್ಯಾಸಿಯಲ್ಲಿ ಇದರಲ್ಲಿ ನೆಲುಲ್ ಹಾಕಿರಿ.
ಈ ಬೇಸಿಗೆ ಬಂದ್ಬಿಟ್ರೆ ನಿಮಗೆ ಇಲ್ಲೆಲ್ಲ. ಹಾಂ ಹಾಂ ಹಾಂ.
ಇದೆಲ್ಲ ಪೂರ್ತಿ 3 4 5 ವೆರೈಟಿ ಆಗ್ತಾಯಿದ್ದೇನೆ ರೀ ಇದರಲ್ಲಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಒಂದು ಸ್ಟೆಪ್ ಒಂದು ವಾರದಾಗ ಹಂಗೆ ಬಂದ್ರೆ ನೋಡಕ್ರಿ ಅವು ಡೈಲಿ ಬರೋ ಬೇರೆ ಹಿಂಗ್ದು ಹಿಂಗೆ ಒಳ್ಳೆ ಹಣ್ಣು ಇದರಲ್ಲಿ ಗೋಡಂಬಿನಲ್ಲಿ ಆಗ್ತದೆ ನಾವು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಯಾವ ಕೆಮಿಕಲ್ ಇರಲ್ಲ, ಏನಿರಲ್ಲ, ನ್ಯಾಚುರಲ್ ಹಣ್ಣು ನ್ಯಾಚುರಲ್ ಕೊಡೋದ್ರಿ ನಾವು ಎಲ್ಲವು.
ಏನಿಲ್ಲ, ಎಲ್ಲ ನೆಲ್ಲೂಲ್ ನ್ಯಾಚುರಲ್ ಎಲ್ಲ. ಹ್ಞೂ ಹ್ಞೂ
ಯಾವ ಕೆಮಿಕಲ್ ಅನ್ನೋದನ್ನ ಬಂದು ತಿಂದು ನೋಡಿ ಹೋಯ್ಲ ಅವರು.
ಹ್ಞೂ. ಹಾಂ.
ಹಂಗೇನು ಹೊಟ್ಟಿಗೆ ಪ್ರಾಬ್ಲಮ್ ಏನಲ್ಲ. ನಾವೇ ಫಸ್ಟಿಗೆ ತಿನ್ನೋಕೆ ಹಿಂದೆ ಮುಂದೆ ನೋಡ್ತೀವಿ ಕೆಮಿಕಲ್ ಹಾಕಿದ್ರೆ ಅಂಥ ಮಂದಿ ಕೊಡಂಗಿರಲ್ಲ.
ಹ್ಞೂ ಹ್ಞೂ.
ಅದೇ ಅವರು ಅಬಕಾರಿ ಇಲಾಖೆಯವರು ಎಲ್ಲರೂ ಬರ್ತಾಯಿದ್ದಾರೆ ಇಲ್ಲಿ ಗಾಣಿ.
ಹಾಂ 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 ಹಾಂ.
ಮೈಸೂರಿಂದ ಸತಿ ಆರ್ಡ್ರ್ ಬಂದಿದ್ದಾವೆ ನಮಗೆ, ಆರ್ಡ್ರ್ ಬರ್ತಾವೆ ಕ್ವಿಂಟಲ್ಲು 2 ಕ್ವಿಂಟಲ್ಲು ಹೆಂಗೆ ತಗೊಂಡು ಹೋಗ್ಬಿಡ್ತಾರೆ ಬರ್ರಿ.
ಮೈಸೂರಿಂದನೂ ಆರ್ಡ್ರ್ ಬಂದೈತೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಟೋಟಲ್ ನಿಮಗೆ ಇದರಿಂದ ನಿಮಗೆ ಒಂದು 8 ಲಕ್ಷ ಅಂತೂ ಲಾಭ ವರ್ಷಕ್ಕೆ.
ಹಾಂ, 8 ಲಕ್ಷ ಆರಾಮ್ ಬರ್ತೈತೆ ರೀ.
ಹಾಂ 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 ಹಾಂ. ಎಲ್ಲ ಖರ್ಚು ಗಿರ್ಚು ಎಲ್ಲ ತೆಗೆದು ನಿಮ್ಮೊಂದು 8 ಲಕ್ಷ ಬರುತ್ತೆ.
ಒಳ್ಳೆ ಚೆನ್ನಾಗತ್ತಂದ್ರೆ ಇವೆಲ್ಲ ಹೌದು ನೋಡ್ರಿ ನಮಗೆ. ಇವ ನೋಡ್ರಿ ಮೆಣ್ಸಿನ್ಕಾಯಿ ಹಾಕಿದ್ವಿ ರೀ.
ಮೆಣ್ಸಿನ್ಕಾಯಿನ ಹಾಕಿದ್ರಣ್ಣ? ಹಾಂ ಹಾಂ
ಇವ ನೋಡ್ರಿ ನಮ್ಮ ಹೊಲ ಕಾಯ ನಾಯಿ ಅಂದ್ರೆ ಇವ.
ಹಾಂ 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 ಹಾಂ.
ಇವು ಇದಕ್ಕೆ ನಾವು ಫೆನ್ಸಿಂಗ ಮಾಡಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ.
ರಾತ್ರಿ ಎಲ್ಲ ಅಡ್ಡಾಡ್ತಾವೆ.
ರಾತ್ರಿ ಎಲ್ಲ ಅಡ್ಡಾಡ್ತವೆ.
30 ನಾಯಿಗೆ 15 16 ನಾಯಿ ಅದಾವ ನೋಡ್ರಿ.
ಹಾಂ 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 ಹಾಂ.
ಅಲ್ಲಿಗೆ ಹೋಗ್ಯಾವ್ರಿ ಹೊಡೆದಾರ. ಮತ್ತು ನಾವು ಇವಂತೂ ಯಾವ ಇನ್ನೊಂದು ನಾಯಿ ಐತಲ್ರಿ, ಅದನ್ನ ಯಾರು ಮುಟ್ಟಂಗಿಲ್ಲ, ಅಷ್ಟು ಸ್ಪೀಡ್ ಐತೆ ಅದು.
ಅದೇ ಮತ್ತೆ ಇದು. ಹ್ಞೂ ಹ್ಞೂ ಹ್ಞೂ
ಮೇಲೆ ಮತ್ತೆ ನಾವೇನು ಜಾತಿ ನಾಯಿ ಅಲ್ರಿ, ಗೌರ್ಮೆಂಟ್ ನಾಯಿನೇ ಇವು.
ಹ್ಞೂ. ಹಾಂ ಹಾಂ.
ನಮ್ಮ ಊರ ನಾಯಿ ಇವು.
ಊರು ಬೀದಿ ಬೀದಿ ನಾಯಿಗಳು ಎಲ್ಲ.
ಬೀದಿ ನಾಯಿಗಳು ಇಲ್ಲಿ ಬಂದ್ರೆ ಯಾವ ವಾಪಸ್ ಕಳ್ಸಿಲ್ಲ ರೀ ನಾಯಿ, ಯಾವ ಬರಲಿ ದಿನ ಏನಿಲ್ಲ ಅಂದ್ರೆ ಒಂದು 5-6 ಸೇರು ರೈಸ್ ಮಾಡಿ ಹಾಕ್ತೀವಿ ರೀ.
ಹಾಂ ಹಾಂ. 5-6 ಸೇರು.
ಅದು ಒಂದು 30 ನಾಯಿ ಇದ್ರೆ ಅಷ್ಟೇ, ಯಾವ ಬರಲ್ಲ ರೀ.
ಹಾಂ ಹಾಂ ಹಾಂ. ಹ್ಞೂ
ಬಂದಿಂದ ಹೋಗಿಲ್ಲ ರೀ ಅವೆಲ್ಲ ಇಲ್ಲೇ ಅದಾವೆ.
ಹ್ಞೂ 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 ಹ್ಞೂ
ಇಲ್ಲಿ ಮೊನ್ನೆ ಇದಾವೆ ರೀ.
ಹ್ಞೂ ಹ್ಞೂ. ಅಂದ್ರೆ ರಾತ್ರಿ ಇವ್ಳದ್ದೇ ಆರ್ಭಟ.
ಹಾಂ, ರಾತ್ರಿನೇ ಇವೇ ಕಾಲ್ ರೀ ನಮಗೆ.
ಹಾಂ ಹಾಂ.
ನಾವು ಇಲ್ಲೇ ಮಕ್ಕಂಡ್ರು.
ಹಂಗಾಗಿ ಧೈರ್ಯವಾಗಿ ಮಕ್ಕಂತೀರಿ ಮನ್ಯಾಗೆ.
ಹಾಂ, ಇಲ್ಲ ರೀ, ಇಲ್ಲೇ ನೈಟ್ ಬರ್ತೀವಿ ರೀ.
ಹಾಂ. ನೈಟ್ ಬರ್ತೀರಾ, ಇಲ್ಲೇ ಬರ್ತೀರಾ?
ಹಾಂ, ನೈಟ್ ಬರ್ತೀವಿ ರೀ.
ಹಾಂ ಹಾಂ ಹಾಂ
ನಾವೆಲ್ಲ ಇಲ್ಲೇ ಬರ್ತೀವಿ ರೀ ಇಲ್ಲಿ. ಯಾಕಂದ್ರೆ ಬೇರೆ ಬೇರೆ ಕಲ್ತು ಬಿಡವ್ರ ಅದು ಹೆಚ್ಚಿಗೆ.
ಹಾಂ ಹಾಂ. ಅದೇ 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 ಅಣ್ಣ.
ಬಾ.
ಮರಿ ಹಾಕದಣ್ಣ ಇದು?
ಹ್ಞೂ ಅಮ್ಮಾಯಿ ಬಾ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಇಲ್ಲ ಅದ ನೋಡ್ರಿ ಮರಿ, ಮರಿ ಹಾಕಿದೆ.
ಹ್ಞೂ.
8 ಮರಿ ಅದಾವ ರೀ ಅವು.
8 ಮರಿ.
ಹ್ಞೂ, 8 ಮರಿ ಹಾಕಿ 8 ರೀ.
ಈಗ 16 ಜೊತೆಗೆ ಒಂದು 8 ಈಗ.
ಇನ್ನೊಂದು ಹಾಕ್ಯಾವ್ರಿ ಒಂದು 6 ಇವು ಎಣ್ಣೆ ಆಯ್ತು ರೀ ನಮ್ಮವು.
ಹ್ಞೂ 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 ಹ್ಞೂ.
ಅವೆಲ್ಲ ಇದಾವೆ. ಈಗ ಇಲ್ಲಿ ಒಂದು ಇದೈತೆ ರೀ, ಈಗ ಆ ಕಡೆ ಸೈಡು ಇದಾವು.
ಹಾಂ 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 ಹಾಂ.
ಎಲ್ಲ ಸೇರಿಸಿ ಒಂದು ಅದ್ರಾಗ ಒಂದು ಹೊಸ ಬದುಕ್ತಿರ್ತಾರೆ. ಒಂದು 8 ಅಂತ ಕಾಯಂ ಹಾಕಾವ್ರಿ, 8-10 ವರ್ಷ 8-10 ಸಿಗ್ತಾವೆ ಮರಿ ನಮಗೆ.
ಹ್ಞೂ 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 ಹ್ಞೂ. ಅವನೇನು ಬೇರೆ ಯಾರು ಕೊಡಲ್ಲ ಅಥವಾ ಎಲ್ಲಿ ಬಿಟ್ಟು ಬರಲ್ಲ.
ಯಾರು ಒಯ್ಯಲ್ರಿ, ಇಲ್ಲೇ ಇರ್ತಾವೆ, ಇಲ್ಲೇ ದೊಡ್ಡವು, ಇಲ್ಲೇ
ಹ್ಞೂ ಹ್ಞೂ ಹ್ಞೂ
ಬೇರೆ ಕಡೆಗೆ ಎಲ್ಲಿ ಕಳ್ಸೋದಲ್ಲ ನಾವು. ಯಾಕಂದ್ರೆ ನಮ್ಮಲ್ಲೇ ಇದು ಇದ್ರೆ ಸಾಕು ನಮಗೆ.
ಹ್ಞೂ ಹ್ಞೂ.
ಈಗ ಒಂದು ನಾವು ಕಾಯೋದೇ ಬೇಕಾಗಿಲ್ಲ, ಒಂದು ಪಕ್ಷ ನಾವು ಬಂದರೆ ಅಂದ್ಬಿಟ್ರೆ ನಡೀತೈತಿ.
ಹ್ಞೂ
2 ಹೊತ್ತು ಮಾತ್ರ ಊಟ ಹಾಕಿ ಹಾಕ್ಬೇಕು ನಾವು.
ಹ್ಞೂ ಬೆಳಗ್ಗೆ ಒಂದು ಟೈಮು, ರಾತ್ರಿ ಒಂದು ಟೈಮು.
ಬೆಳಗ್ಗೆ 4 ಗಂಟೆ ಸುಮಾರು ಹಾಕ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಊಟ ಮಾಡಿ ಮತ್ತೆ ಮಕ್ಕೊಂಬಿಡ್ತಾವ.
ಹ್ಞೂ
4 ಗಂಟೆ ಸುಮಾರು ಹಾಕ್ಬಿಟ್ನ ಅಂದ್ರೆ ಬೆಳ ತನಕ ಅಡ್ಡಾಡ್ತಿರ್ತಾವೆ ತೋಟ ಮಾತ್ರ.
ಹ್ಞೂ ಹ್ಞೂ ಇರ್ಲಿ ಬಿಡೋಣ, ಹಾಲು ಕೊಡಕತ್ತದೆ. ಹ್ಞೂ
ನೋಡಿರಿ.
ನೆಕ್ಸ್ಟ್ ಯಾರೋ ಫೋನ್ ಮಾಡಿ ಏನೋ ಕೇಳಿದ್ರಣ್ಣ, ಡೀಟೇಲ್ಸ್ ಎಲ್ಲ ಸ್ವಲ್ಪ ಹೇಳೋಣ.
ಹಾಂ, ಹೇಳ್ತೀವಿ ರೀ, ಮಾಹಿತಿ ಕೊಡಂಬಿಡ್ರಿ. ಅದೇನು ಇನ್ನೊಬ್ರು ಹೆಲ್ಪ್ ಮಾಡೋದು ಬೇಸಲ್ಲ, ಒಳ್ಳೆ ಚೆನ್ನಾಗ್ರಿ ಇದು.
ಹ್ಞೂ ಯಾವ ಥರ ಮೇಂಟೆನೆನ್ಸ್ ಮಾಡ್ಕೋಬೇಕು. ಈಗ ಕೆಲವೊಬ್ರು ನೀರಿಲ್ಲ ಅದು ಇಲ್ಲ ಅಂತ ಹೇಳ್ತಿರ್ತಾರೆ.
ಏ ನೀರಿಲ್ಲ ಅಂದ್ರೆ ನಾವು ಮಾಡಿದೀವಿ ಅಲ್ರಿ, ನೀರು ನಮ್ಗೆ ತೋರಿಸ್ತಾ ಇದೀವಿ.
ಈಗ ಅದಕ್ಕೆ ಈಗ ನನಗೊಂದು ಒಳ್ಳೆ ಇನ್ಫಾರ್ಮೇಷನ್ ಸಿಕ್ತಿಲ್ಲ ನಿನ್ನ ತೋಟಕ್ಕೆ ಬಂದ ಆದಮೇಲೆ.
ಏ ನೋಡ್ರಿ, ನೀರು ಚಾಲು ಮಾಡ್ತೀನಿ, ಅದನ್ನ ನೋಡಿದ್ರೆ ನಿಮಗೆ ಗೊತ್ತಾಕತಿ ಈಗ.
ಯಾರೋ ಬಂದ್ಮೇಲೆ ಒಂದು ಇನ್ಫಾರ್ಮೇಷನ್ ಕೊಡೋಣ, ಇದ್ರು ಇಲ್ಲೇ ಇದ್ರು ಬೋರ್ ಇಲ್ಲದೆ ಇದ್ರು ನಾವು ಮಾಡ್ಬೋದು ಅನ್ನೋದನ್ನ.
ಅಣ್ಣ ಪೂರ್ತಿ ನೀರು ಇಲ್ಲದ ಮೂಮೆಂಟೇ ಧರ್ಮಸ್ಥಳ ಸಂಘದಾರ್ರಿ ಕಂಪಲ್ಸರಿ ಬಂದು ತೋರ್ಸ್ಕೊಂಡು ಹೋಗ್ತಾ ಇದಾರೆ.
ಹಾಂ
ವರ್ಷದಾಗ ಒಂದೇಟು ಕಾಯಂ ಬರ್ತಾರೆ ರೀ.
ಹಾಂ ಹಾಂ ಹಾಂ
ತಡ್ರಿ, ನೀರು ಮೋಟ್ರ್ ಚಾಲು ಮಾಡಮ್ ಬರ್ರಿ. ಯಾಕಂದ್ರೆ ಗುಲಾಬಿ ಗಿಡ, ಹೂವಿನ ಗಿಡಗಳು ಇಷ್ಟು ಇರ್ತಾವೆ ರೀ, ಕರ್ಬೇವಿನ ಗಿಡ, ಕರಿಬೇವು ಎಲ್ಲ ಐತಿ ರೀ.
ಹ್ಞೂ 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 ಎಲ್ಲ ಹೂವಿನ ಗಿಡ, ಕರಿಬೇವು ಎಲ್ಲ ಅದಾವು. ಹಾಂ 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 ಈಗೆಲ್ಲ ಬರೇ ಅದು 2 ಇಂಚ್ ನೀರಾಗೆ ಎಲ್ಲ ಇದು ಮಾಡಿ ಮೇಂಟೈನ್ ಮಾಡ್ಕೊಂಡ್ರದು.
ನೋಡ್ರಿ, ಈ ನಮ್ಮ ನೀರು ಹೊಡಿತೈತಿ. ಹ್ಞೂ ರೀ, ಹಾಂ ಮಾಡ್ಕೊಂಡ್ರೆ ಅದ್ರ ಅದು
ಹಾಂ ಹಾಂ ಇದೇನಾ ನೀರಣ್ಣ ಬೋರಿಂದು?
ಇಲ್ಲಿ ಐತೆ ನೋಡ್ರಿ.
ಓ, ಒಂದು ನೀರು ಎತ್ಕೊಳ್ಳೋಕೆ ಎಷ್ಟೊತ್ತು ಮಾಡ್ತೈತೆ ಇದು. ಆದ್ರೆ ಇಷ್ಟು ಧೈರ್ಯ ಮಾಡಿ ಇಷ್ಟು 6 ಎಕರೆ ಹೊಲ ಮಾಡ್ಕೊಂಡ್ರದು ಅಷ್ಟೇ ಅಣ್ಣ ಅದು?
ಹ್ಞೂ ಬಂತು ನೋಡ್ರಿ, ಇಷ್ಟ ನೋಡ್ರಿ ನೀರು. ಹಾಂ, ಇಷ್ಟ ರೀ ನೀರು,
ಓ ಹೋ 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 ಹೋ.
ಇಷ್ಟು ನೀರು ಬರ್ತೈತೆ ನೋಡ್ರಿ ನಮ್ದು.
ನಿನ್ನ 4000 ಟ್ಯಾಂಕ್ ತುಂಬಕ್ಕೆ ಎಷ್ಟೊತ್ತು ಬೇಕಣ್ಣ?
2 ದಿನಕ್ಕೆ ಒಂದು ತುಂಬ್ತೈತೆ, 2 ದಿನಕ್ಕೆ ತುಂಬ್ತೈತೆ ಈ ನೀರಾಗ 2 ದಿನ, 2 ದಿನಕ್ಕೆ ಆರಾಮ್ ತುಂಬ್ತೈತೆ ರೀ ನಮ್ದು.
2 ದಿನಕ್ಕೆ ತುಂಬ್ತದಣ್ಣ ಅದು ಈ ನೀರಾಗೆ? ಓ ಹೋ ಹೋ ಹೋ.
2 ದಿನ ತುಂಬ್ತೆ ಅಂದ್ರೆ ಒಂದು ಒಂದು ತಡ ಹೊಡಿತೈತೆ ರೀ.
ಹ್ಞೂ ಹಾಂ ಹಾಂ ಹಾಂ.
ಹಂಗೆ ಗಿಡಕ್ಕೆ ಬದುಕ್ಸಕ್ಕೆ ಮಾಡಿಬಿಡ್ತೀವಿ ರೀ ನಾವು.
ಓ
ಯಾಕಂದ್ರೆ ಅದಾದ್ರೆ ಪ್ರೆಷರ್ ಮೇಲೆ ಎಲ್ಲದಕ್ಕೂ ಇಷ್ಟು ಲೀಟ್ರ್ ಅಂತ ನೀರು ಹೋಗ್ತಾವೆ.
ಹ್ಞೂ
ಇದು ಬರೀ ಎರಡಾಗ 4 2 ಸಾಲಿಗೆ ಹೋಗ್ಬೋದ್ರಿ ಇದು ಅಷ್ಟೇ.
ಹ್ಞೂ
ಅದಾತಂದ್ರೆ ಅವು ತುಂಬ್ತಿ ಅಂದ್ರೆ ಪ್ರೆಷರ್ 2 ಇಂಚ್ ಫುಲ್ ಬರ್ತೈತಲ್ಲ, ಅವಾಗ ಎಲ್ಲ ವಾಲ್ ಹರಿತೇವ್ರಿ.
ಹ್ಞೂ ಹ್ಞೂ ಹ್ಞೂ
8 ಸರ್ತಿಗೆ 8 ವಾಲ್ ಹೋಗ್ತಾವ್ರಿ ಅವಾಗ.
ಓಹೋ ಹೋ. ಹ್ಞೂ
ಇಷ್ಟು ನೀರು ಹೋಗತ್ತೆ ನೋಡ್ರಿ ನಮ್ದು ಇದೆ.
ಹಾಂ <laughs>
ಈ ನೀರಿನಲ್ಲಿ ಬೇಕಾದ್ ಮಾಡ್ಬೋದು ರೀ ಅದನ್ನ ನಾವು ಇದು ಮಾಡಿದ್ನಂದ್ರೆ.
ಹಾಂ
ಇದು ಇತ್ತಂದ್ರೆ ಎಲ್ಲ ಮಾಡ್ಬೋದು ರೀ, ಧೈರ್ಯ ಇತ್ತಂದ್ರೆ ಮಾಡ್ಬೋದು, ಧೈರ್ಯ ಅಂದ್ರೆ ಮಾಡೋಕ್ಕಾಗಲ್ಲ ರೀ.
ಧೈರ್ಯ ಇತ್ತಂದ್ರೆ ಎಲ್ಲ ಮಾಡ್ಬೋದು. ಹಾಂ ಧೈರ್ಯ ಇತ್ತಂದ್ರೆ ಅರ್ಧ ಇಂಚ್ ನೀರ್ನಾಗ ಸಹಿತ 4 ಎಕರೆ ಮೇಂಟೈನ್ ಮಾಡ್ಬೋದು.
ಹಾಂ, ಆರಾಮ್ ಮಾಡ್ಬೋದು ರೀ.
ಹಾಂ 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 ಹಾಂ.
ಇಲ್ಲದ್ರೆ ಆಗೋದಿಲ್ಲ ರೀ ಅವೆಲ್ಲ. ಇಷ್ಟು ನೀರಿನಾಗ ಎಷ್ಟು ಪೇಚ್ ಹಿಡಿದ್ರೆ ಆಗೋದಿಲ್ಲ ರೀ ಇವು ನೋಡ್ರಿ.
ಅದೇ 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 ಅದೇ.
ಇಷ್ಟೇ ಬರೋದು ನಮ್ಮ ನೀರು.
ಹ್ಞೂ
2 ಮೋಟ್ರ್ ಸೇರಿಸಿ ಇಷ್ಟು ಬರ್ತೈತೆ ರೀ.
ಹಾಂ ಹಾಂ.
ಈಗ
ಓಹೋ ಹೋ ಹೋ.
ಇದಕ್ಕಿಂತ ನಮ್ಮ ನೀರ ಬಿದ್ದಿಲ್ಲ ರೀ, ಮತ್ತೆ ಯಾವ ಎಲ್ಲ ಬಸಿ ನೀರ ಇಷ್ಟಿಷ್ಟ ಕಂಟಿನ್ಯೂ ಆಗ್ಯಾವ.
ಹಾಂ ಹಾಂ ಹಾಂ.
ಒಂದು ನೀರು ಬಿದ್ದದ್ದು ಯಾವ ಹೊಡ್ದಲ್ರಿ ಅದ್ರಾಗ.
ಹ್ಞೂ.
ಎಲ್ಲಿ ಅದಾವ ಏನೋ ಗೊತ್ತಿಲ್ಲ ರೀ ಅವು. ಮತ್ತೆ ಎಲ್ಲರಿಗೆ ದೊಡ್ಡ ದೊಡ್ಡ ನೀರು ಸಿಗ್ತಾವೆ, ನಮಗೆ ಮಾತ್ರ ಇಷ್ಟೇ ನೀರು ಸಿಕ್ಕರೆ ಇದು ದೊಡ್ಡ ನೀರು ಅನ್ಕೊಂಬತ್ತಾರೆ.
<laughs> ಇಲ್ಲಾಂದ್ರೆ ನಿನ್ನ ಧೈರ್ಯ ಗೊತ್ತಾಗ್ತಿದ್ದಿಲ್ಲ ಬಿಡೋಣ.
ಯಾಕಂದ್ರೆ ನೀರು ಮಾತ್ರ ಇಷ್ಟೇ ರೀ ನಮ್ಮ ಊರದ.
ಹಾಂ, ಅದೇ ನಿನ್ನ ಧೈರ್ಯ ಗೊತ್ತಾಗ್ತಿರ್ಲಿಲ್ಲ. ಇಷ್ಟು ನೀನು ಮೇಂಟೆನೆನ್ಸ್ ಮಾಡ್ತೀಯ ಅಂದ್ರೆ, 6 ಎಕರೆ ಮೇಂಟೈನ್ ಮಾಡ್ತೀಯ ಅಂದ್ರೆ,
6-8 ಎಕರೆ ಆಕತ್ರಿ ನಮ್ಮ 8 ಎಕರೆ ಮಂಡಿ.
8 ಎಕರೆ 2 ಇಂಚ ನೀನು 8 ಎಕರೆ ಮೇಂಟೈನ್ ಮಾಡ್ತೀಯ ಅಂದ್ರೆ ನಿನ್ನ ಧೈರ್ಯ ಮೆಚ್ಚಬೇಕಾದದ್ದು.
ಈ ಎಲ್ಲ ಡ್ರಿಪ್ ಮುಖಾಂತರ ಕಡ್ಲಿ ಗಿಡ್ಲಿಗೆ ಎಲ್ಲ ಡ್ರಿಪ್ ಮಾಡಿಬಿಡ್ತೀವಿ ನಾವು.
ಹ್ಞೂ, ಕಡ್ಡಿಗೆ ಡ್ರಿಪ್ಪೆ.
ಕಡ್ಲಿಗೆ ಡ್ರಿಪ್ ಹಾಕಿಬಿಡ್ತೀವಿ ರೀ. ಇನ್ಲೈನ್ ಡ್ರಿಪ್ಪರ್ ಇಲ್ಲಿ ಅದಾವ ರೀ, ತೋರಿಸ್ತೀನಿ ಬರ್ರಿ, ಇಲ್ಲೇ ಅದ.
ಹಾಂ ಹಾಂ ಹಾಂ. ಹ್ಞೂ.
ಅವು 4-2 ಅಡಿಗೆ ಹಾಕ್ಬಿಡ್ತೀರ, ನೆನೆ ಹೆಂಗೆ ಬಿಟ್ಬಿಡೋದ್ರಿ, ಡ್ರಿಪ್ ಮುಖಾಂತರ ಹೋಗ್ಬಿಡ್ತೈತ್ರಿ.
ಹಾಂ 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 ಹಾಂ. ಹ್ಞೂ ಹ್ಞೂ.
ಇಲ್ಲಿ ಅದಾವ ನೋಡ್ರಿ ಡ್ರಿಪ್ ಸತಿ ನಮಗೆ. ಮಾವಿನ ಗಿಡಕ್ಕೆ ಇವಕ್ಕೆ ಟಮಾಟಿ ಬೆಳಿತೀವಲ್ಲ ರೀ, ಡ್ರಿಪ್ಗಳು ಎಲ್ಲ ಇಲ್ಲಿ ತಗೊಂಬಂದು ಇಲ್ಲಿ ಇಕ್ಕಿದ್ದೀನಿ ಎಲ್ಲ.
ಹಾಂ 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 ಹಾಂ. ಹಾಂ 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 ಹಾಂ.
ಇಲ್ಲೇ ಅದಾವ ನೋಡ್ರಿ ಎಲ್ಲ ಇದ ನೀಟಾರ.
ಎಲ್ಲ ಇಲ್ಲೇ. ಹ್ಞೂ ಹ್ಞೂ.
ಜೇನು ಸಾಕಾಣಿಕೆ ಮಾಡಿದ್ವಿ ರೀ.
ಹಾಂ ಹಾಂ
ಜೇನು ಮೊನ್ನೆ ಮುರ್ದಿದ್ದೀನಿ ರೀ.
ಹಾಂ.
ಇಲ್ಲಿ ಐತೆ ಬರ್ರಿ ಜೇನು.
ಎಷ್ಟಿದಣ್ಣ ಬಾಕ್ಸ್?
2 ಬಾಕ್ಸ್ ಹಾಕಿದ್ದೀನಿ ರೀ.
2 ಬಾಕ್ಸ್ ಹಾಕಿರಾ?
ಹ್ಞೂ, 2 ಬಾಕ್ಸ್ ಹಾಕಿದ್ದೀನಿ.
ಹಾಂ ಹಾಂ ಹಾಂ.
ಈಗ ಅಲ್ಲಿ ಒಂದು ಹಾಕಿತ್ರಿ, ಇದು ಒಂದು ಹೌದು ರೀ ಜೇನು ಬಾಕ್ಸ್ ನಂದು.
ಹ್ಞೂ ಹ್ಞೂ ಹ್ಞೂ. ಆಯ್ತಣ್ಣ.
ಇಲ್ರಿ ಮೊನ್ನೆ ಮುರ್ದಿದ್ದೀನಲ್ಲ.
ಹಾಂ ಹಾಂ, ಹುಳ ಇಲ್ಲ.
ಏ ಇಲ್ಲ, ಇನ್ನೊಂದು 15 ದಿನ ಬೇಕು ರೀ.
ಹಾಂ ಹಾಂ. ಹ್ಞೂ, ಹೆಂಗೊಂದು ಬಾಕ್ಸ್ ಬರುತ್ತಣ್ಣ ಇದು?
ಬಾಕ್ಸ್ರ ಗೌರ್ಮೆಂಟ್ನವ್ರು ಕೊಟ್ಟಾರ.
ಹಾಂ, ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿರೋದಾ? ಹಾಂ ಹಾಂ ಹಾಂ.
ಗೌರ್ಮೆಂಟ್ನವ್ರು ಕೊಟ್ಟಾರ.
ಇದು ಬಾವಿ ನಿಮ್ಮದೇನಾ?
ತೆಗ್ದೀನಿ ರೀ. ಹ್ಞೂ ರೀ.
ಹಾಂ ಹಾಂ. ಹಳೆ ಬಾವಿ ನಿಮ್ಮದು?
ಕೃಷಿ ಹೊಂಡ ರೀ ಇದು.
ಕೃಷಿ ಹೊಂಡನಾ ಇದು?
ಕೃಷಿ ಹೊಂಡ ರೀ.
ಅಷ್ಟು ದೊಡ್ಡದು ಮಾಡಿಸಿದ್ಯಾ?
ಹ್ಞೂ ರೀ.
ಹಾಂ ಹಾಂ.
ಇದು JCB ಅಲ್ರಿ ಇದು ತೆಗ್ದಿರೋದು, ಮನುಷ್ಯರ ತೆಗ್ದಿದ್ದಾರೆ ರೀ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
40 ಅಡಿ ಚಚ್ಚಿ ಅದ ರೀ, 10 ಅಡಿ ನಾಟ್ರಿ.
ಹ್ಞೂ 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 ಹ್ಞೂ
ಆ ಮಣ್ಣು ಎಲ್ಲೇ ಕಡೆಗೆ ಇರಂಗಿಲ್ಲ ಅಲ್ರಿ, ಅದಕ್ಕೋಸ್ಕರ ಇಲ್ಲೇ ಒಬ್ಬಿಗೆ ಹಾಕೈತಿ.
ಹ್ಞೂ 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 ಹ್ಞೂ.
ಅಂತರ್ಜಲ ಯಾವ ಇಂಪ್ರೂವ್ ಆಕಾವಲ್ಲ ನಮ್ಮಂತ ನೋಡ್ರಿ.
ಹಾಂ ಹಾಂ.
ಬ್ಯಾಸಿಗೆ ಮಳೆ ಇಲ್ಲದಕ್ಕೆ ಸಿಲ್ವರ್ ಗಿಡ ಎಷ್ಟು ಒಣಗ್ಯಾವು ಎಲ್ಲ.
ಹ್ಞೂ.
ಸಿಲ್ವರ್ ಹಚ್ಚಿದ್ವಿ, 600 ಗಿಡ ಹಚ್ಚಿದ್ದೀನಿ ರೀ ಸಿಲ್ವರ್ ಇಲ್ಲಿ ಸುತ್ತಲಿ.
ಹಾಂ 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 ಹಾಂ.
ನಾವು ಏನು ಇದು ಮಾಡಿದ್ರೆ ನೆಳ್ದ ನಡಿತೇವ್ರಿ
ಅದೇ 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 ಅದೇ. ಆದ್ರೆ ನಿನ್ನ ಧೈರ್ಯ ಮೆಚ್ಬೇಕಣ್ಣ. ಹಾಂ.
ಎಲ್ಲ ಗಿಡಗಳು.
<laughs> ಇಷ್ಟು.
ಹಂಗಂತಂದಲ್ಲ, ನಮ್ಮ ಅಣ್ಣಾರು ಎಲ್ಲರೂ ಸಾಥ್ ಕೊಟ್ರ, ಎಲ್ಲರೂ ನಮಗೆ ಇದು ಮಾಡ್ಯಾರಲ್ಲ ಹೆಲ್ಪ್.
ಹ್ಞೂ
ಕೃಷಿ ಇಲಾಖೆಯವರು ಅವರು ಹೆಲ್ಪ್ ಮಾಡ್ಯಾರ, ಎಲ್ಲರೂ ಹೆಲ್ಪ್ ಮಾಡ್ಯಾರ.
ಹ್ಞೂ
ಅವರು ಫಸ್ಟಿಗೆ ಬಂದಾಗ ನೋಡಕ್ಕೆ ಹೆಂಗೆ ಬೀಳಿದ್ವಿ ರೀ, ಅದೇ ಟೈಪ್ ಇತ್ತು.
ಹ್ಞೂ ಹ್ಞೂ
ಒಂದು ನೆರಳಿದ್ದಲ್ಲಿ ಕುಂದ್ರಕ ಅಂಥ ರೂಮ್ ಎಲ್ಲ ಮಾಡಿದೀವಿ.
ಹ್ಞೂ
ಬಂದ್ರೆ ಕುಂದ್ರಕ ಎಲ್ಲ ಅಡಿಕೆ ಹಾಕಿದಾರೆ ನೋಡ್ರಿ ಅವರು, ಚಿಕ್ಕಪ್ಪರ್ದ್ರ ಅದು.
ಹ್ಞೂ. ನಿಮ್ಮ ಇವರು ಚಿಕ್ಕಪ್ಪರು. ಹಾಂ ಹಾಂ ಹಾಂ.
ಅಡಿಕೆ ಪ್ಯಾರ್ಲು ಎಲ್ಲ ಐತ್ರಿ ಅದ್ರಾಗ ಮಿಕ್ಸ್.
ಅಡಿಕೆ ಜೊತೆ ಪೇರ್ಲನ ಹಾಕಿಲ್ಲ? ಹ್ಞೂ ಹ್ಞೂ ಹ್ಞೂ.
ಪ್ಯಾರ್ಲ ಇದ್ರಾಗ ಹಾಕಿದ್ವಿ ಪ್ಯಾರ್ಲ. ಪ್ಯಾರ್ಲ ಇದು ಗಿಡಕ್ಕೆ ಬರಲ್ಲ ಇದು.
ಹಾಂ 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 ಹಾಂ.
ಆ ರೋಗ ಇದಕ್ಕೆ ಬರ್ತೈತೆ. ಒಂದು ನೊಣ ಬರ್ತೈತೆ ರೀ ಅದು.
ಹ್ಞೂ.
ಒಳ್ಳೆ ಮಾವಿನ ಸೀಸನ್ಯಾಗ ಅದು ಪ್ಯಾರ್ಲ ಹಾಳಾಗಕ್ಕೆ ಬರ್ತೈತೆ ರೀ.
ಹಾಂ ಹಾಂ ಹಾಂ.
ಆ ನೊಣ ಬಂತಂದ್ರೆ ಮಾವಿನ ಎಫೆಕ್ಟ್.
ಓಹೋ ಹೋ.
ಅದ್ರ ಹೆಚ್ಚಿಗೆ ಅದನ್ನ ತೆಗಿಸಿದ್ದೇನೆ ಇದರಲ್ಲಿ ಹಾಕಿದ್ದೀವಿ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ.
ಒಂದು 2 ವರ್ಷ ಬೆಳೆದೀನಿ ಪ್ಯಾರ್ಲ ಚೆನ್ನಾಗಿ.
ಓಕೆಣ್ಣ. ಹ್ಞೂ ಹ್ಞೂ. ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಣ.
ಹ್ಞೂ ಹ್ಞೂ.
ಯಾರೋ ನಿಮ್ಗೆ ಕಾಲ್ ಮಾಡಿ ಕೇಳಿದರೆ ಯಾವ ಥರ ಮೇಂಟೈನ್ ಮಾಡ್ಬೇಕಣ್ಣ, ನಮ್ಮ ಬೋರ್ ಇಲ್ಲ ಅದಿಲ್ಲ ಅಂದರೆ ಅವ್ರು ಒಂದು ಧೈರ್ಯ ಕೊಟ್ಟು ನಾನೇ ಮಾಡಿದ್ದೀನಪ್ಪ ಹಿಂಗೆ ಹಂಗೆ ಏನಾರ ಇತ್ತಂದ್ರೆ ನಮ್ಮ ತೋಟಕ್ಕೆ ಬಂದು ನೋಡ್ಕೊಂಡು ಹೋಗು, ನೋಡ್ಕೊಂಡು ನೀ ಮಾಡು, ನಿನ್ಗೇನು ಹೆಲ್ಪ್ ಬೇಕೋ ಮಾಡ್ಬೋದು ಅಂತ.
ಹ್ಞೂ, ಹೌದು ಮುಖಾಂತರ ಮಾಡಿದ್ದೀರಲ್ಲ. ಹ್ಞೂ, ಹೆಲ್ಪ್ ಮಾಡ್ಬೋದು.
ಹೆಲ್ಪ್ ಅಂದರೆ ಈ ಥರ ಗಿಡಗಳ್ನ ಯಾವ ಥರ ಮೇಂಟೈನ್ ಮಾಡಬೇಕು.
ಅದೇ ಸಜೆಷನ್ ಕೊಡ್ಬೋದು ರೀ ಅಷ್ಟೇ. ಈಗ ಯಾಕೆ ಮತ್ತೆ ಅವರು ಎಲ್ಪ್ ಅಂದ್ರೆ ಮತ್ತೆ ನಮ್ಮನ್ನೇ ಮಾತು ಅಂದ್ರೆ ಅದೇ ಹೇಳ್ತಿದ್ರಲ್ಲ ರೀ, ಸಣ್ಣ ನೀರು ಅಂತಂದ್ರೆ ನಾವು ಯಾವುದೇ ಕಾರ್ಯ ಒಂದು ಬೋರ್ ಹಾಕ್ಸಿವಿ ಅಂದ್ರೆ ಸಣ್ಣ ನೀರು ಅಂತ ನಾವು ಯಾವ ನೆಗ್ಲೆಕ್ಟ್ ಮಾಡಿಲ್ಲ.
ಹಾಂ, <laughs> ಅದಕ್ಕೋಸ್ಕರನೇ ಈ ಹೆಲ್ಪ್ ಅಂದರೆ ಗಿಡಗಳು ಯಾವ ಥರ ಬದುಕಿಸ್ಕೋಬೇಕು. ಹ್ಞೂ.
ಎಲ್ಲವಕ್ಕೂ ಒಂದೊಂದು ಮೋಟ್ರ್ ಇಳ್ಸ್ಕೊಂಡಿದ್ದೀವಿ.
ಹಾಂ ಅಣ್ಣ.
ಅದು ಲಾಸ್ಟ್ಗೆ ಒಂದು ವಾರ ಅದು ನೋಡ್ಕೊಂಡು ಅದನ್ನ ಎತ್ತಿ ಎತ್ತಿ ಇಳ್ಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಕೈ ಮೋಟ್ರ್ ಅದಕ್ಕೈ ತಂದಿದ್ವಿ ನಾವು 300 ಅಡಿ ಪೈಪು ಹಾಕದ.
ಹ್ಞೂ ಹ್ಞೂ. ತುಂಬ ಧನ್ಯವಾದ ಅಣ್ಣ, ಒಳ್ಳೆ ಮಾಹಿತಿ ಕೊಟ್ಟಿರಿ.
ಹ್ಞೂ ಹಾಂ
ಹಾಂ, ಯಾರು ಇನ್ಫಾರ್ಮೇಷನ್ ಕೇಳಿದ್ರೆ ಅವ್ರಿಗೆ ಕೊಡೋಣ.
ಹ್ಞೂ.